ನಮಸ್ಕಾರ ಬೆಂಗಳೂರು. ಆರೋಗ್ಯಕರ ಆಹಾರ, ಸಾವಯವ ಕೃಷಿ ಆಧಾರ, ಸುಸ್ಥಿರ ಕೃಷಿ, ನವೋದ್ಯಮ ಹಾಗೂ ಅವಕಾಶಗಳ ಮೂಲತಾಣ ಬೆಂಗಳೂರಿನಲ್ಲಿ ಅನಾವರಣಗೊಳ್ಳುತ್ತಿದೆ. ಬನ್ನಿ, ಅನ್ವೇಷಿಸಿ, ಅವಲೋಕಿಸಿ. ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ಸಾವಯವ ಮತ್ತು ಸಿರಿಧಾನ್ಯ ಎರಡ್ ಸಾವಿರದ ಇಪ್ಪತ್ತೈದು ಜನವರಿ ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದರಂದು ಅರಮನೆ ಮೈದಾನದ ತ್ರಿಪುರವಾಸಿನಿಯಲ್ಲಿ ದೇಸಿ ಬೀಜ ತಳಿಗಳ, ಸಿರಿಧಾನ್ಯ ಮತ್ತು ಮರೆತು ಹೋದ ಖಾದ್ಯಗಳ ವೈವಿಧ್ಯಮಯ ಮಳಿಗೆಗಳಲ್ಲಿ, ವಿಚಾರ ಸಂಕಿರಣಗಳಲ್ಲಿ ನೀವು ಪಾಲ್ಗೊಳ್ಳಿ. ಸಾವಯವ ಸ್ವಾಗತಿಸಿ, ಸಿರಿಧಾನ್ಯ ಆಸ್ವಾದಿಸಿ. ಇದು ಕರ್ನಾಟಕ ರಾಜ್ಯ ಕೃಷಿ ಇಲಾಖೆಯ ಪ್ರಕಟಣೆ. ರೈತ ಬಾಂಧವರಿಗೆಲ್ಲ ನಮಸ್ಕಾರ. ತಮಗೆಲ್ಲರಿಗೂ ಕೃಷಿ ಇಲಾಖೆಯ ಪ್ರಾಯೋಜಿತ ಕಾರ್ಯಕ್ರಮ ಕೃಷಿ ದರ್ಶನದ ನೇರ ಫೋನ್ ಕಾರ್ಯಕ್ರಮಕ್ಕೆ ನಲ್ಮೆಯ ಸ್ವಾಗತ. ರೈತ ಬಾಂಧವರೇ, ರೇಷ್ಮೆ ಮತ್ತು ಶ್ರೀಗಂಧ ಕರ್ನಾಟಕ ರಾಜ್ಯಕ್ಕೆ ಅದ್ವಿತೀಯ ಉತ್ಪನ್ನಗಳು. ರೇಷ್ಮೆ ಕೃಷಿಯು ಕರ್ನಾಟಕದಲ್ಲಿ ಸಾಂಪ್ರದಾಯಿಕ ಬೆಳೆಯಾಗಿದ್ದು ಸಾಂಸ್ಕೃತಿಕವಾಗಿ ಒಂದು ವಿಶಿಷ್ಟ ಒಂದು ಸ್ಥಾನವನ್ನು ಪಡೆದಿದೆ. ಹಿಪ್ಪುನೇರಳೆ ಬೇಸಾಯದಿಂದ ವಸ್ತ್ರ ತಯಾರಿಸುವವರೆಗೂ ಸಹ ಎಲ್ಲ ಚಟುವಟಿಕೆಗಳು ಬಹಳ ರೋಮಾಂಚನಕಾರಿಯಾಗಿರುತ್ತೆ. ಸೊ ಹೀಗೆ ಒಂದು ಶ್ರೀಮಂತಿಕೆಯ ಒಂದು ಭವ್ಯತೆಯನ್ನು ನೀಡುವುದರ ಜೊತೆಗೆ ರೇಷ್ಮೆ ಹೂಡಿಕೆ ಮತ್ತು ಗ್ರಾಮೀಣ ವರ್ಗಕ್ಕೆ ಬಹಳ ಒಂದು ಸಂಭಾವನೆಯನ್ನು ಒದಗ ಉದ್ಯೋಗಾವಕಾಶ ಮತ್ತು ಸಂಭಾವನೆಯ ಒಂದು ಆರ್ಥಿಕವಾಗಿ ಒದಗಿಸುವಲ್ಲಿ ಬಹಳ ಮಹತ್ತರವಾದ ಒಂದು ಪಾತ್ರ ವಹಿಸುತ್ತೆ. ಸೊ ಅಷ್ಟೇ ಅಲ್ಲ, ಸುಮಾರು ಅರವತ್ತರಿಂದ ಎಪ್ಪತ್ತು ಲಕ್ಷ ಕುಟುಂಬಗಳಿಗೆ ಈ ಒಂದು ರೇಷ್ಮೆ ಉದ್ಯೋಗಾವಕಾಶನ ಕಲ್ಪಿಸಿಕೊಡ್ತಾ ಇದೆ. ರೈತ ಬಾಂಧವರೇ, ಇಂದಿನ ವಿಷಯ ಗುಣಮಟ್ಟದ ರೇಷ್ಮೆಗೂಡು ಉತ್ಪಾದನೆಗೆ ಪ್ರಮುಖ ತಾಂತ್ರಿಕತೆಗಳ ಬಗ್ಗೆ ನಾವಿಲ್ಲಿ ಚರ್ಚೆ ಮಾಡ್ತಾ ಇದ್ದೇವೆ. ನಮ್ಮೊಡನೆ ನಮ್ಮ ಸ್ಟುಡಿಯೋದಲ್ಲಿ ಇವತ್ತು ಡಾಕ್ಟರ್ ವೈ ಕೆ ಬಾಲಕೃಷ್ಣ, ನಿವೃತ್ತ ರೇಷ್ಮೆ ಉಪನಿರ್ದೇಶಕರು ಹಾಜರಿದ್ದಾರೆ. ರೈತ ಬಾಂಧವರಾಗಿ ಮತ್ತೆ Chandana Vahini ಯ ಪರವಾಗಿ, ಕೃಷಿ ಇಲಾಖೆ ಪರ ಪರವಾಗಿ ಅವರಿಗೆ ನಾನು ತುಂಬ ಹೃದಯದ ಒಂದು ಸ್ವಾಗತವನ್ನು ಕೋರ್ತಾ,
ನಮಸ್ಕಾರ ಸರ್.
ರೈತ ಬಾಂಧವರೇ, ತಮ್ಮ ಪ್ರಶ್ನೆ ಈ ಒಂದು ವಿಷಯ ಏನು ಹೇಳಿದೆ ನಾನು, ಗುಣಮಟ್ಟದ ರೇಷ್ಮೆ ಗೂಡು ಉತ್ಪಾದನೆಗೆ ಪ್ರಮುಖ ತಾಂತ್ರಿಕತೆಗಳು, ಇದಕ್ಕೆ ಸೀಮಿತವಾಗಿರಬೇಕು, ಕೇಂದ್ರೀಕೃತವಾಗಿರಬೇಕು. ನಿಮಗೆ ದೂರವಾಣಿ ಸಂಖ್ಯೆ ಟಿ ವಿ ಪರದೆ ಮೇಲೆ ಬರ್ತಾ ಹೋಗುತ್ತೆ, ಸೊನ್ನೆ ಎಂಟು ಸೊನ್ನೆ ಎರಡು ಮೂರು ಐದು ನಾಲ್ಕು ಮತ್ತು ಎರಡು ಮೂರು ಐದು ನಾಲ್ಕು ಎರಡು ಆರು ಒಂಬತ್ತು ಒಂಬತ್ತು. ಇದು ಈ ಒಂದು ಏನು ದೂರವಾಣಿ ಸಂಖ್ಯೆಗಳಿಗೆ ತಾವು ದಯಮಾಡಿ ಕರೆ ಮಾಡಬೇಕು. ಮತ್ತೊಮ್ಮೆ ನಾನು Chandana Vahini ಯ ಪರವಾಗಿ ತಮಗೆ ಸ್ವಾಗತ ಕೊಡ್ತಾ ಸರ್.
ನಮಸ್ಕಾರ ಸರ್, thank you.
ಈಗ ಉತ್ತಮ ಗುಣಮಟ್ಟದ ಒಂದು ರೇಷ್ಮೆ ಉತ್ಪಾದನೆಗೆ ಏನು ಗೂಡು ಬೆಳೆಯಲು ಯಾವ ಯಾವ ಪ್ರಮುಖ ತಾಂತ್ರಿಕತೆಗಳನ್ನು ಅವಕಾಶ ಇದೆ? ಅಂದರೆ ರೈ ನಮ್ಮ ರೇಷ್ಮೆ ಬೆಳೆಗಾರರಿಗೆ ಪ್ರಮುಖವಾಗಿ ಇರುವಂತಹ ತಾಂತ್ರಿಕತೆಗಳು.
ಸರ್, ಈಗ ಯಶಸ್ವಿ ರೇಷ್ಮೆ ಗೂಡನ್ನು ಗುಣಮಟ್ಟದ ಗೂಡು ಉತ್ಪಾದನೆ ಮಾಡಬೇಕು ಅಂತಂದರೆ ನಮಗೆ ಭಾಳ ಪ್ರಮುಖವಾದ ತಾಂತ್ರಿಕತೆಗಳು ಅಥವಾ ವಿಷಯಗಳು, ಅಂಶಗಳು ಅಂತ ಕರೆದ್ರೆ, ಒಂದು ಮೂಲಭೂತವಾಗಿ ಒಂದು ಉತ್ಕೃಷ್ಟ ಗುಣಮಟ್ಟದ ಸೊಪ್ಪನ್ನ, ಹಿಪ್ಪನೇರಳೆ ಸೊಪ್ಪನ್ನ ನಾವು ಬೆಳಿಬೇಕು, ಉತ್ಪಾದನೆ ಮಾಡಬೇಕು. ಆ ನಂತರನ ನಮ್ಮ ಹುಳು ಸಾಕಾಣಿಕೆ ಮನೆ ಮತ್ತು ಸಲಕರಣೆಗಳ ವೈಜ್ಞಾನಿಕವಾಗಿ ತಾಂತ್ರಿಕವಾಗಿ ಸೋಂಕು ನಿವಾರಣೆ ಮಾಡಬೇಕು. ಅಲ್ಲಿ ಯಾವುದೇ ರೋಗರಹಿತವಾದ ವಾತಾವರಣ ಇಲ್ಲದೇ ಇರೋ ರೀತಿಯಲ್ಲಿ ನೋಡ್ಕೋಬೇಕು. ಆ ನಂತರ ನಾವು ವೈಜ್ಞಾನಿಕವಾಗಿ ತಯಾರು ಮಾಡಿದಂಥ ಒಳ್ಳೆ ಗುಣಮಟ್ಟದ ಮೊಟ್ಟೆಗಳನ್ನ, ರೇಷ್ಮೆ ಮೊಟ್ಟೆಗಳ ಪರಿಪಾಕಿಸಿ ಚಾಕಿ ಸಾಕಾಣಿಕೆ ಕೇಂದ್ರದಲ್ಲಿ ಅವು ವೈಜ್ಞಾನಿಕವಾಗಿ ಚಾಕಿ ಸಾಕಾಣಿಕೆ ಮಾಡಬೇಕು. ಆ ನಂತರ ನಾವು ದೊಡ್ಡ ಹುಳುಗಳನ್ನ, ಚಾಕಿ ಹುಳುಗಳನ್ನ ರೈತಾಪಿ ವರ್ಗದ ಜನರು ತಂದು ಅವರವರ ಹುಳು ಸಾಕಾಣಿಕೆ ಮನೆಯಲ್ಲಿ ನಮ್ಮ ಹೊಸ ಹೊಸ ತಾಂತ್ರಿಕತೆಗಳನ್ನ ನಾವೇನು ಶಿಫಾರಸು ಮಾಡಿದ್ದೀವಿ ವಿಜ್ಞಾನಿಗಳು ಮತ್ತು ಇಲಾಖೆ ಹಿರಿಯ ಅಧಿಕಾರಿಗಳು, ಅದರಂತೆ ದೊಡ್ಡ ಹುಳು ಸಾಕಾಣಿಕೆನೇ ಅವ್ರ ಮನೆಗಳಲ್ಲಿ ಮಾಡ್ತಾ ಮಾಡಬೇಕು. ಆನಂತರ ಭಾಳ ಮುಖ್ಯವಾದ್ದು ಏನಪ್ಪ ಅಂದರೆ, ನಾವು ಮಣ್ಣಿನಿಂದ ಸೊಪ್ಪು, ಗುಣಮಟ್ಟದ ಸೊಪ್ಪನ್ನ ಕಟಾವು ಮಾಡೋದ್ರಿಂದ ಮತ್ತು ಗೂಡು ಹುಳ ಹಣ್ಣಾಗೋವರೆಗೂ ಭಾಳ ವ್ಯವಸ್ಥಿತವಾಗಿ ನಮ್ಮ ರೈತಾಪಿ ವರ್ಗದ ಜನ ಇವತ್ತು ಅದ್ಭುತವಾಗಿ ಮಾಡ್ತಾ ಇದ್ದಾರೆ ಕ್ಷೇತ್ರ ಮಟ್ಟದಲ್ಲಿ. ಆದರೆ ಆ ಅದೆಲ್ಲ ಕಾ ಪ್ರೋಸೆಸ್ ಮುಗಿಬೇಕು ಅಂದರೆ ಎಪ್ಪತ್ತರಿಂದ ಎಪ್ಪತ್ತೈದು ದಿನ ಆಗುತ್ತೆ ಸರ್. ಆದರೆ ಕೊನೆ ಐದು ಆರು ದಿನ ಅಂದರೆ ಹಣ್ಣು ಹುಳ ಹುಳ ಹಣ್ಣಾದ ಮೇಲೆ ಚಂದ್ರಿಕೆಗಳನ್ನ ನಾವೇನು ಹಾಸ್ತೀವಿ ಅಥವಾ ಚಂದ್ರಿಕೆ ಮೇಲೆ ಹುಳ ಬಿಡ್ತೀವಿ, ಆ ಕೊನೆ ಐದರಿಂದ ಆರು ದಿನ, ಅದರಲ್ಲೂ ಮೊದಲು ಎರಡೂವರೆ ಮೂರು ದಿನ ಭಾಳ ಎಚ್ಚರಿಕೆಯಿಂದ ಅದನ್ನು ನಿರ್ವಹಣೆ ಮಾಡಬೇಕು. ಆಗ ಮಾತ್ರ ನಮ್ಮ ಈ ಎಪ್ಪತ್ತು ಎಪ್ಪತ್ತೈದು ದಿನ ನಾವು ತೋಟ ನಿರ್ವಹಣೆ ಮಾಡಿ, ಸೋಂಕು ನಿವಾರಣೆ ಮಾಡಿ, ಕೀಟಗಳ ಬಾಧೆ ನಿಯಂತ್ರಣ ಮಾಡಿ, ಒಂದು ಹುಳು ಸಾಕಾಣಿಕೆ ಮನೆಯಲ್ಲಿ ಅಚ್ಚುಕಟ್ಟಾಗಿ ಇಟ್ಕೊಂಡು ಯಾವುದೇ ರೋಗ ರುಜಿನಗಳು ಕೀಟಗಳು ಬರ್ದಂಗೆ, ಆ ಪೆಸ್ಟ್ಗಳು ಅಥವಾ ಹೂಜಿ ಬೇರೆ ಯಾವುದೇ ಒಂದು ಕಾಟ ಇಲ್ದಂಗೆ ನಿರ್ವಹಣೆ ಮಾಡಿ ನಾವು ಬೆಳೆ ಹಣ್ಣು ಮಾಡ್ತೀವಿ.
ಮಾಡಿ
ಆದರೆ ಕೊನೆ ಎರಡೂವರೆ ಮೂರು ದಿನ ಚಂದ್ರಿಕೆ ಹಣ್ಣಾಯಿತು ಅಂದರೆ ಸುಮ್ಮನೆ ಚಂದ್ರಿಕೆ ಮೇಲೆ ಹಾಕ್ಬಿಟ್ಟು ಈ ಹುಳು ಸಾಕಾಣಿಕೆ ಮನೆ ಕಿಟಕಿ ಬಾಗಿಲು ಹಾಕ್ಬಿಟ್ಟು ಎಲ್ಲ ಬಂದ್ ಮಾಡಿಬಿಟ್ಟು ನಾವು ಮತ್ತೆ ನಾಲ್ಕೈದು ದಿನ ನಮ್ಮ ತೋಟ ಹೊಲ ಗದ್ದೆ ಬೇರೆ ಕೃಷಿ ಚಟುವಟಿಕೆಯಲ್ಲಿ ತೊಡಗಿಸ್ಕೊತೀವಿ. ಭಾಳ ಜನ ರೈತರು, not all, ಇವತ್ತು ಭಾಳ ಜನ ಯುವಕರು ಭಾಳ ರೈತರು ತಾಂತ್ರಿಕವಾಗಿ ತಿಳುವಳಿಕೆ ಬಂದಿದೆ.
ಅದೇ
ಅದನ್ನು ಹಣ್ಣು ಹುಳ ಅಂತ ನಿರ್ವಹಣೆ ಅನ್ನೋದೇ ಒಂದು ತಾಂತ್ರಿಕತೆ ಇದು. ಅಂದರೆ ಚಂದ್ರಿಕೆ ಮೇಲೆ ಹುಳ ಬಿಟ್ಟ ತಕ್ಷಣ ಅಥವಾ ಪ್ಲಾಸ್ಟಿಕ್ ಕೊಲಾಪ್ಸಿಬಲ್ ಮೌಂಟೇಜ್ನ ಅಲ್ಲೇನ ನೀವು ಹಾಸಿದ ಮೇಲೆ ಮೊದಲ ಮೂರು ದಿನ ಚೆನ್ನಾಗಿ ಗಾಳಿ ಬೆಳಕಿರಬೇಕು, ನಮಗೆ ಉಷ್ಣಾಂಶ ಶೈತ್ಯಾಂಶ ಕೂಡ ನಮ್ಮ ಮನೆಯಲ್ಲಿ ನಿರ್ವಹಣೆ ಮಾಡಬೇಕು. ಆಗ ಮಾತ್ರ ಗುಣಮಟ್ಟದ ಗೂಡು ನಾವು ಪಡೆದು ಅದನ್ನು ಮಾರುಕಟ್ಟೆಗೆ ಒಯ್ಯೋದು ಕೂಡ ಭಾಳ ಇಂಪಾರ್ಟೆಂಟು.
ಮಾರ್ಕೆಟಿಗೆ ಹೌದು ಹೌದು.
ಈ ಹಿಂದೆ ಗುಣ ಏನು ಅಂದರೆ ಒಂದು ಬೋರ ಅಂತ ಕರೀತಾರೆ ಹಳ್ಳಿ ಗ್ರಾಮೀಣ ಪ್ರದೇಶ, ದೊಡ್ಡ ಬೋರ ಒಂದು ದೊಡ್ಡ ಚೀಲದಲ್ಲಿ ಅರುವತ್ತು ಎಪ್ಪತ್ತು ಎಂಬತ್ತು ಕೆ ಜಿ ತೂಕ ಅಂತ ದೊಡ್ಡ ಬೋರನೆಲ್ಲ ಬಸ್ಗಳಲ್ಲಿ ಹಾಕ್ಕೊಂಡು ಹೋಗ್ತಿದ್ರು.
ಹ್ಞೂ
ಅದಕ್ಕೆ ರೇಟು ಬೇರೆ ಬೇರೆ ಕಾರಣಕ್ಕೆ ಟ್ರಾನ್ಸ್ಪೋರ್ಟೇಷನ್ ಇದಾಗುತ್ತೆ ಅಂತಲೂ ಇರ್ಬೋದು. ಆದರೆ ಇವತ್ತು ವೈಜ್ಞಾನಿಕ ಭಾಳ ಜನ ರೈತರು ಮಾಡ್ತಾವ್ರೆ. ಆದರೆ ಶೇಕಡ ನೂರಕ್ಕೆ ನೂರರಷ್ಟು ಅದು ಸಾಗಾಣಿಕೆ ಮಾಡೋದು ಕೂಡ ಒಂದು ಕ್ರಮ ಇದೆ.
ಹ್ಞೂ ಹೌದು,
ಸೊ ಅದನ್ನು ಅನುಸರಿಸಿ ಮಾಡಿದರೆ ನಮ್ಮ ಇಡೀ ಎಪ್ಪತ್ತು ಎಪ್ಪತ್ತೈದು ದಿನ ನಾವು ಮಾಡಿದಂಥ ಕೆಲಸ ಅದು ಯಶಸ್ವಿಯಾಗುತ್ತೆ.
ಹ್ಞೂ ಸಾರ್ಥಕ
ಅಲ್ಲಿ ಗುಣಮಟ್ಟದ ಗೂಡು ಬರುತ್ತೆ. ಗುಣಮಟ್ಟದ ಗೂಡು ಬಂದಾಗ ಆ ನೂಲು ಬಿಚ್ಚಾಣಿಕೆದಾರರಿಗೆ ಗುಣ ಒಳ್ಳೆ ದಾರ ಬರುತ್ತೆ, ಕ್ವಾಲಿಟಿ ಬರುತ್ತೆ, ಅವನಿಗೆ ಧಾರಣೆ ಬರುತ್ತೆ, ಒಳ್ಳೆ ದಾರ ಬರುತ್ತೆ, ಒಳ್ಳೆ ಗುಣಮಟ್ಟದ ಆ ಗೂಡು ಅವನು ಬರೋದ್ರಿಂದ ಗುಣಮಟ್ಟದ ರೇಷ್ಮೆ ಬರುತ್ತೆ. ಆಗ ಒಳ್ಳೆ ರೇಷ್ಮೆ ಬಂದಾಗ ಅವನು ಒಳ್ಳೆ ಬೆಲೆ ಕೊಡ್ತಾನೆ, ಆ ಮೂಲಕ ಇವನು ಆದಾಯ ಪಡಿಬೋದು.
ಕೊಡಿ. ಸೊ ಒಟ್ಟು ಗೊತ್ತಾಯ್ತು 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 ಒಟ್ಟಾರೆ ಒಂದು ಸಸಿ ನಡೆದ್ರಿಂದ ಏನೇನೋ ಅಲ್ಲಿ ಅಲ್ಲಿ ಬರುತ್ತೆ ಅಂತ ಹೇಳಿ ಗೊತ್ತಾಯಿತು.
ಇದು ಸಂಕ್ಷಿಪ್ತವಾಗಿ ಆ ಪ್ರೋಸೆಸ್, ವಿವಿಧ ಹಂತಗಳು ಹಾಂ ಒಟ್ಟಾರೆ. ಎಸ್ ಎಸ್ ಅದು ಒಂದು ನಾ
ಈಗ ನಾವು ಅದು ಒಳಹೊಕ್ಕು ಪ್ರತಿಯೊಂದು ಅಂಶಗಳನ್ನ ರೈತರಿಗೆ ಮನದಟ್ಟಂಗೆ ಒಂದು ಸ್ವಲ್ಪ ಪರಿಚಯ ಮಾಡ್ಕೊಳ್ಳೋಣ ಸರ್.
ಎಸ್ ಸೊ ಮೂಲಭೂತವಾಗಿ ಹ್ಞೂ ಮೂಲಭೂತವಾಗಿ ಹಿಪ್ಪನೇರಳೆ ತೋಟ ಮೊದಲನೇ ಸಾರಿ ತ ನಾವು ನಾಟಿ ಮಾಡಿದಾಗ ನಾ ನೂರಕ್ಕೆ ನೂರು ಭಾಗ ಈಗ ಬಹುಪಾಲು ಯಾವುದೇ ರೈತರು ಕಡ್ಡಿ ನಾಟಿ ಮಾಡ್ತಾಯಿಲ್ಲ.
ಈಗ ಹ್ಞೂ
ಈ ಹಿಂದೆ ಹಳೆ ಪದ್ಧತಿ ಇತ್ತು. ಇವತ್ತು ವಿ ಒನ್ ಅಂತ ತಳಿ ಬಂದ ಮೇಲೆ ಆ ಗುಳಿ ಪದ್ಧತಿ ಅಥವಾ ಸಾಲು ಕಡ್ಡಿ ಹೋಗ್ಬಿಟ್ಟು ಜೋಡಿ ಸಾಲು ಅಂತ ಕರಿತೀವಿ. ಗುಳಿ ಪದ್ಧತಿ ಅಂದ್ರೂ ವೈಡರ್ ಸ್ಪೇಸಿಂಗ್ ಅಂದರೆ ಸ್ಥಳಾವಕಾಶ ಗಿಡದಿಂದ ಗಿಡಕ್ಕೆ ಸಾಲಿಗೆ ಹೆಚ್ಚು ನಾಲ್ಕು ಅಡಿ ನಾಲ್ಕು ಅಡಿ ಐದು ಅಡಿ ಐದು ಅಡಿ ಜೋಡಿ ಸಾಲು ಪದ್ಧತಿ ಅಂತ ಕರಿತೀವಿ.
ಹ್ಞೂ
ಆ ರೀತಿಯಲ್ಲಿ ನಾವು ಟ್ರೆಂಚ್ ಹೊಡ್ಕೊಂಡು ಗಿಡನ ನೆಡೋ ಅಂಥ ಪದ್ಧತಿ ಇದೆ.
ಇದೆ
ಅದು ಬಹಳ ಮುಖ್ಯವಾದ್ದು. ಒಂದು ಭೂಮಿ ಸಿದ್ಧತೆ ಮಾಡ್ಕೋಬೇಕು, ಎರಡು ಸ್ಥಳಾವಕಾಶ ಮಾಡಬೇಕು. ಈಗ ವಿ ಒನ್ನೇ ಅಂತಿಮವಾಗಿ ಕ್ಷೇತ್ರ ಮಟ್ಟದಲ್ಲಿ ತುಂಬ ಪ್ರಚಲಿತವಾಗಿ ಇರೋಂಥ ವೆರೈಟಿ. ಬೇರೆ ವೆರೈಟಿಗಳು ಬಂದಿದ್ರು ಕೂಡ ಅಷ್ಟು ಪ್ರಮಾಣದಲ್ಲಿ ಇದು ಯಶಸ್ವಿಯಾಗಿಲ್ಲ.
ಮಾಡ್ತಾಯಿದ್ರು. ಸರಿ ಸರ್, ಈಗ
ಅದನ್ನು ನಾಟಿ ಮಾಡೋ ಅಂಥ ಕ್ರಮ. ಆ ನಾಟಿ ಮಾಡಿದ ಮೇಲೆ ಕನಿಷ್ಠ ಆರು ತಿಂಗಳು ಒಂದೇ ಸ್ಟೆಮ್ಮನ್ನ ಬಿಟ್ಬಿಟ್ಟು ಏಕಕಾಂಡ ಅಂತ ಕರಿತೀವಿ, ಅದನ್ನು ಕಟಾವು ಮಾಡಬಾರ್ದು. ಸೊಪ್ಪನ್ನ ಕೂಡಲೇ ಎರಡು ಮೂರು ತಿಂಗಳಿಗೆಲ್ಲ ಸೊಪ್ಪು ಬಂದ್ಬಿಡುತ್ತೆ. ರೈತರು ಕೆಲವರು ಆ ಥರದಿಂದ ಏ ಸೊಪ್ಪು ಬಂದ್ಬಿಟ್ಟೈತೆ, ನಾವು ಹುಳ ಇದು ಹುಳು ಸಾಕಾಣಿಕೆ ಮಾಡ್ಬೋದು, ವೇಸ್ಟ್ ಆಗುತ್ತೆ ಅಂತಾರೆ. ದಯವಿಟ್ಟು ತಪ್ಪು. ಯಾಕೆಂದರೆ ಹಿಪ್ಪನೇರಳೆ ತೋಟ ಒಂದು ಸಾರಿ ಗಿಡನ ನಾವು ತೋಟನ ಸ್ಥಾಪನೆ ಮಾಡಿದರೆ ಕನಿಷ್ಠ ಹತ್ತರಿಂದ ಹದಿನೈದು ವರ್ಷದವರೆಗೂ ನಾವು ತೋಟ ನಿರ್ವಹಣೆ ಮಾಡ್ತೀವಿ. ಇದು ಬಹುವಾರ್ಷಿಕ ಬೆಳೆ. ಇದು ಆಳವಾಗಿ ಬೇರು ಬಿಟ್ಕೋಬೇಕು. ಆಳವಾಗಿ ಬೇರು ಬಿಟ್ಕೋಬೇಕು ಅಂದರೆ ಒಂದು ಆರು ತಿಂಗಳು ಅದಕ್ಕೆ ನಾವು ನೀರು ಗೊಬ್ಬರಗಳನ್ನ ಕೊಟ್ಬಿಟ್ಟು ನಿರ್ವಹಣೆನೇ ತಾಂತ್ರಿಕವಾಗಿ ಮಾಡಿದಾಗ ಅದ ಆ ನಂತರ ಮೊದಲೇ ಕಟಾವು ಮಾಡಬೇಕು. ಮೊದಲೇ ಕಟಾವು ಮಾಡಿದ ಈ ಮುಷ್ಟಿ ಥರ ಇರುತ್ತೆ ಬುಡ, ಆ ಏಕಕಾಂಡ ಅಂತ ಕರಿತೀವಿ. ಆ ಬುಡ ಒಂದೇ ಇದ್ದು ನಾವು ನಾಲ್ಕು ಐದು ರಂಬೆ ಬಿಡಬೇಕು ಮೊದಲೇ ಕಟಾವು ಆದಮೇಲೆ. ಆಮೇಲೆ ಮೊದಲೇ ಕ್ರಾಪ್ ಲೀಫ್ ಕ್ರಾಪ್ ತಗೊಂಡು ಒಂದರಲ್ಲಿ ಮತ್ತೆ ಎರಡು ಮೂರು ಬ್ರಾಂಚ್ಗಳು ತಗೋಬೇಕು.
ಸರಿ, ಈಗ ನಾವು ಈಗ ನಾವು ಮತ್ತೆ ಬರಬೇಕು ಆ ಒಂದು ಹಂತದಲ್ಲಿ ಅಂತಂದರೆ ಹಂತ ಹಂತವಾಗಿ.
ಸೊ ಹೀಗೆ ಎಸ್. ಹ್ಞೂ
ಈಗ ರೇಷ್ಮೆ ಕೃಷಿ ಕೈಗೊಳ್ಳೋರು ಸಾಮಾನ್ಯವಾಗಿ ಯಾವ ತಿಂಗಳಲ್ಲಿ ಇವರು ಒಂದು ಸಸಿಗಳನ್ನು ನೆಡಬೇಕು, ಯಾವ ತಿಂಗಳ ಸೂಕ್ತ ಇದಕ್ಕೆ?
ಸಾಮಾನ್ಯವಾಗಿ ನಮ್ಮ ರೈತಾಪಿ ವರ್ಗದಲ್ಲಿ ನಾವು ಹೇಳಿದ್ರೂ ಕೂಡ ನೂರಕ್ಕೆ ತೊಂಬತ್ತರಿಂದ ತೊಂಬತ್ತೈದು ಭಾಗ ಮುಂಗಾರು ಪ್ರಾರಂಭದ ದಿನಗಳಲ್ಲೇ ಅವರು ನಾಟಿ ಮಾಡಬೇಕು.
ಹ್ಞೂ
ಯಾಕಂದರೆ ಮಳೆ ಬೀಳ್ತೈತೆ, ಅದು ಭೂಮಿ ಹದ ಆಗಿರುತ್ತೆ, ಭೂಮಿನೇ ಸಿದ್ಧತೆ ಮಾಡ್ಕೊಂಡು ಮುಂಗಾರಲ್ಲಿ ನಾಟಿ ಮಾಡಬೇಕು ಸರ್.
ಸರಿ. ಹ್ಞೂ
ಅದು ಸೂಕ್ತವಾದ ಸಮಯ.
ಈಗ ಒಂದು ನಾವು ಸ ಸಸಿನ ನಾಟಿ ಮಾಡಿದ್ದೀವಿ ಇವಾಗ, ಅಂದರೆ ಈಗ ನೆಟ್ಟಿದ್ದೀವಿ.
ಓಕೆ. ಹಾಂ
ಸೊ ಈಗ ಯಾವುದೇ ಒಂದು ಬೆಳೆಗೆ ಒಂದು ನಾವು ಪೋಷಕಾಂಶಗಳ ಬಗ್ಗೆ ಒಂದು ಗಮನ ಹರಿಸಬೇಕಾಗುತ್ತೆ. ಈಗ ಅಲ್ಲಿ ಒಂದು ಮಣ್ಣಿನಲ್ಲಿರುವಂಥ ಪೋಷಕಾಂಶಗಳನ್ನು ಪರೀಕ್ಷೆ ಮಾಡಿದಾಗ ನಾವು ಏನಾದರೂ ಅದರಲ್ಲಿ ಬಂದಿರುವಂಥ ಪೋಷಕಾಂಶಗಳನ್ನು ನೋಡಿದಾಗಿದ್ದರೆ, ಸೊ ಆ ಒಂದು ರೇಷ್ಮೆ ಒಂದು ಹಿಪ್ಪು ನೇರಳೆಗೆ ಯಾವ ಯಾವ ಪೋಷಕಾಂಶಗಳನ್ನು ನಾವು ಒದಗಿಸಬೇಕಾಗುತ್ತೆ ಮತ್ತು ರೈತರಿಗೆ ಯಾವ ಯಾವ ಒಂದು ಪ್ರಮಾಣದಲ್ಲಿ ಒದಗಿಸಬೇಕು.
ಹ್ಞೂ ಹೌದು ಹೌದು ಮೊ ಹೌದು.
ಈಗ ಭತ್ತದಲ್ಲಿ ಅಥವಾ ಬೇರೆ ಬೇರೆ ಬೆಳೆಗಳಲ್ಲಿ ನಾವು ಎರಚ್ತಾ ಹೋಗ್ತೀವಿ, ಆದರೆ ಇಲ್ಲಿ ಹಿಪ್ಪು ನೇರಳೆಯಲ್ಲಿ ಯಾವ ಒಂದು ವಿಧಾನದಲ್ಲಿ ಎಷ್ಟು ಪ್ರಮಾಣದಲ್ಲಿ ಜೈವಿಕ ಗೊಬ್ಬರ ಆಗಿರ್ಬೋದು, ರಸಗೊಬ್ಬರ ಆಗಿರ್ಬೋದು, ಇಂಥ ಗೊಬ್ಬರಗಳು ಎಷ್ಟು ಪ್ರಮಾಣದಲ್ಲಿ ನೀಡಬೇಕಾಗುತ್ತೆ?
ಈಗ ಮೂಲಭೂತವಾಗಿ ಸರ್, ಕಡ್ಡಿ ಮೊದಲನೇ ಬಾರಿ ನಾಟಿ ಮಾಡಿ ಮೊದಲನೇ ಬೆಳೆ ಇದು ಮಾಡಿದ ತಕ್ಷಣವೇ ನಾವು ಮೊದಲೇ ಕಟಾವು ಮಾಡಿದ ತಕ್ಷಣ ನಾವೇನು ಮಾಡ್ತೀವಿ, ಡಿಪೆಂಡ್ಸ್ ಆನ್ the spacing. ನಾವು ಒಂದು ಗಿಡದ ಅಂತರ ಎಷ್ಟಿದೆ, ಎಷ್ಟು ಗಿಡಗಳಿದೆ ಅಂತ ಸಾಮಾನ್ಯವಾಗಿ ಜೋಡಿ ಸಾಲು ಪದ್ಧತಿ ಅಂತ ಕರಿತೀವಿ. ಈಗ ನಾಲ್ಕು ನಾಲ್ಕು ಅಡಿ, ಐದು ಅಡಿ ಐದು ಅಡಿಗೂ ದಾಯದ ಸ್ಪೇಸಿಂಗ್ ಕೊಟ್ಟು ನಾಟಿ ಮಾಡ್ತಾಯಿದ್ವಿ. ಆದರೆ ಮೊಟ್ಟ ಮೊದಲಾಗಿ ನಾವು ಮೊದಲೇ ತೋಟ ನಿರ್ವಹಣೆಗೆ ಭಾಳ ಪೋಷಕ ಮುಖ್ಯವಾದ ಪೋಷಕಗಳು ಏನು ನಮ್ಮ ಮ್ಯಾಕ್ರೋ ಮೈಕ್ರೋ ಅಂತ ಏನು ಕರಿತೀವಿ ಅವೆಲ್ಲ ಕೂಡ ಲಘು ಪೋಷಕಾಂಶಗಳು ಕೊಡಬೇಕು.
ಹೌದು, ಲಘು ಪೋಷಕಾಂಶಗಳು ಮತ್ತು ಪ್ರಧಾನ ಪೋಷಕಾಂಶಗಳು.
ಪ್ರಧಾನ ಮತ್ತು ಲಘು ಪೋಷಕಾಂಶ ಸೂಕ್ಷ್ಮ ಕೂಡ ಕೊಡಬೇಕಾಗುತ್ತೆ.
ಹೌದು ಹೌದು
ಇದೆಲ್ಲ ನಿರ್ವಹಣೆ ಮಾಡ್ಬೇಕು. ಮೊಟ್ಟ ಮೊದಲಾಗಿ ಭಾಳ ಜನ ರೈತರು ಈಗ ಇತ್ತೀಚೆಗೆ ಬರ್ತಾ ಇರೋ ಯುವಕರು ಸುಮ್ಮನೆ ಯಾವುದೋ ಭೂಮಿಗೆ ಹೋಗಿ ನಾಟಿ ಮಾಡ್ತಾಯಿಲ್ಲ, ಮಾಡಲೂಬಾರ್ದು.
ಹೌದು.
ಸಾಧ್ಯವಾದಷ್ಟು ಮಣ್ಣನ್ನು ತಗೊಂಡೋಗಿ ಪರೀಕ್ಷೆ ಮಾಡಿ ಹತ್ತಿರದ ಕೃಷಿ ಇಲಾಖೆದೋ ನಮ್ಮ ಸೆಂಟ್ರಲ್ ಅಥವಾ ಸ್ಟೇಟ್ ರಾಜ್ಯ ಮಟ್ಟದ ಇಲಾಖೆಯ ನಮ್ಮ ವಿಜ್ಞಾನ ಕೇಂದ್ರಗಳಿಗೆ, ಸಂಶೋಧನಾ ಕೇಂದ್ರಗಳು ಕೊಟ್ಟರೆ ಆ ಮಣ್ಣು ಪರೀಕ್ಷೆ ಮಾಡಿಬಿಟ್ಟು ರಿಪೋರ್ಟ್ ಕೊಡ್ತಾರೆ. ಆ ಅಲ್ಲೇನಾದ್ರೂ ಕೊರತೆ, ಭಾಳ ಪ್ರಮುಖವಾದ ಅಂಶಗಳು ಕೊರತೆ ಇದ್ದರೆ ಅದನ್ನು ಸರಿದೂಗಿಸ್ಕೊಂಡು ಆನಂತರ ಆ ಭೂಮಿನಲ್ಲಿ ನಾಟಿ ಮಾಡೋವಂಥದ್ದು ಸೂಕ್ತ.
ಹ್ಞೂ
ಅದರಲ್ಲೂ ನಾವೇನು ಹೇಳ್ತೀವಿ, ರೆಡ್ ಲೋಮಿ ಅಂತ ಇಂಗ್ಲೀಷಲ್ಲಿ ಕರಿತೀವಿ. ಅಂದರೆ ಕೆಂಪು ಮರಳು ಮಿಶ್ರಿತ ಭೂಮಿ ಅತ್ಯಂತ ಸೂಕ್ತವಾದ್ದು ಹಿಪ್ಪನೇರಳೆ ಬೇಸಾಯಕ್ಕೆ.
ಸೂಕ್ತ. ಹ್ಞೂ
ಅದಕ್ಕೆ ನಾಟಿ ಮಾಡಬೇಕು. ನಾಟಿ ಮಾಡಿ ಮೊದಲೇ ಕಟಾವಾದಮೇಲೆ ನಾವು ಒಂದು ವರ್ಷಕ್ಕೆ ನಾವು ಶಿಫಾರಸು ಮಾಡೋದು ಎಂಟರಿಂದ ಹತ್ತು ಮೆಟ್ರಿಕ್ ಟನ್ ಕೊಟ್ಟಿಗೆ ಗೊಬ್ಬರ ಅಥವಾ ಸಾವಯವ ಗೊಬ್ಬರ ಅಥವಾ ಫಾರ್ಮ್ ಯಾರ್ಡ್ ಮೆನ್ಯೂರ್ ಅಂತ ಕರಿತೀವಿ. ಅದನ್ನು ಎರಡು ಸಮ ಕಂತುಗಳಲ್ಲಿ ಬೆಳೆ ಬಿಟ್ಟು ಬೆಳೆಗೆ ನಾವು ನಾವು ಕೊಡಬೇಕಾಗತ್ತೆ. ಆದಷ್ಟು ಆ ಗಿಡದ ಸಾಲುಗಳ ಮಧ್ಯೆನೇ ನಾವು ಕಾಲುವೆ ತೋಡಿ ಅಥವಾ ನೇಗಿಲನ್ನ ಬಿಟ್ಬಿಟ್ಟು ಅದಕ್ಕೆ ಮಲ್ಚ್ ಮಾಡೋದು, ಮುಚ್ಚೋದು ಸೂಕ್ತ.
ತಿಳಿಬಿಟ್ಟೆ ಮಾಡಿ ಮಾಡಿ ಒಂದು ಕರೆ ಇದೆ ಸರ್, ಒಂದು ಕರೆ ಸ್ವೀಕರಿಸಿ ಮತ್ತೆ ಒಂದು ಚರ್ಚೆ ಮುಂದುವರಿಸೋಣ.
ಪ್ಲೀಸ್ ವಾಪಸ್ ವಾಪಸ್ ಬರೋಣ ಬರೋಣ ಬರೋಣ.
ಎಸ್ ಎಸ್ ಹಳ್ಳಿಯಿಂದ ರಾಜು ಅನ್ನೋರು ಕರೆ ಮಾಡಿದ್ದಾರೆ. ಹಲೋ,
ಹಲೋ, ನಮಸ್ತೆ ಸರ್.
ನಮಸ್ತೆ ರಾಜು ಅವರೇ, ತಮ್ಮ ಪ್ರಶ್ನೆ ಕೇಳಿ.
ಮೇಡಮ್, ಸರ್, ನಾವು ಏನಿಲ್ಲ, ಒಂದು ಮನೆ ಕಟ್ಟೋಕ್ಕೆ ಯಾವ ಹಂತದಲ್ಲಿ ನೀವು ಯಾವ ಹಂತದಲ್ಲಿ ಲೋನ್ ಸಾಲ ಕೊಡ್ತೀರಿ, ಮನೆ ಕಟ್ಟೋಕ್ಕೆ ಎಷ್ಟು ಖರ್ಚಾಗುತ್ತೆ, ಅದೊಂದು ಸ್ವಲ್ಪ ನಮ್ಗೆ ದಾಖಲಾತಿ ಬೇಕಾಗಿತ್ತು ಸರ್, ಅಷ್ಟೇ.
ಹ್ಞೂ ಅದು ಚರ್ಚೆಯಲ್ಲಿ ನಾವು ತಗೊಳ್ತೀವಿ ಮುಂದೆ. ಅದನ್ನು ಹೇಳಿದ್ರೆ ಇಲ್ಲೇ ಹೇಳಿ.
ಓಕೆ ರಾಜು ಅವರೇ, ಹೇಳ್ಬಿಡ್ತೀನಿ ಸಂಕ್ಷಿಪ್ತ ನಿಮ್ಮ ಪ್ರಶ್ನೆಗೆ ಉತ್ತರ.
ಹುಳು ಹುಳು ಸಾಕಾಣಿಕೆ ಮನೆ
ಈಗ ನಮ್ಮ ಇಲಾಖೆ ಯಾವ ಊರು ರಾಜು ತಮ್ಮದು?
ಹಾಂ, ಈಗ ನಾ
ಎಸ್ ಎಸ್ ಹಳ್ಳಿ ಅಂತ.
ಪಿರಿಯಾಪಟ್ಟಣ ತಾಲೂಕು ಸಂಗಸೆಟ್ಟಳ್ಳಿ ಅಂತ, ಎಸ್ ಎಸ್ ಹಳ್ಳಿ ಅಂತ.
ಮಾನ್ಯ ಸಚಿವರ ಕ್ಷೇತ್ರನೇ, ಅಲ್ಲೆಲ್ಲ ನಮ್ಮ ಇಲಾಖೆ ಸ್ಥಳೀಯ ಅಧಿಕಾರಿಗಳಿದ್ದಾರೆ, ದಯವಿಟ್ಟು ಭೇಟಿ ಮಾಡಿ.
ಹಾಂ, ಓಕೆ ಓಕೆ ಓಕೆ.
ಆದರೆ ಒಂದು ಎಕರೆ ಇಪ್ಪನೇಳೆ ತೋಟ ಇತ್ತು ಅಂದರೆ ನಾವು ಮೂವತ್ತರಿಂದ ಮೂವತ್ತ್ಮೂರು ಅಡಿ ಉದ್ದ, ಇಪ್ಪತ್ತರಿಂದ ಇಪ್ಪತ್ತ ಒಂದು ಅಥವಾ ಇಪ್ಪತ್ತ್ಮೂರು ಅಡಿ ಅಗಲ ಇರೋಂಥ ಹುಳು ಸಾಕಾಣಿಕೆ ಮನೆ ನಿರ್ಮಾಣ ಮಾಡ್ಬೋದು. ಮೂರು ಹಂತದ ಕಿಟಕಿಗಳು ಅಂತ ಕರಿತೀವಿ ನಮ್ಮ ಇಲಾಖೆಯಲ್ಲಿ. ಅದು ಒಂದು ಪ್ಲಾನ್ ಇದೆ, ದಯವಿಟ್ಟು ಅಲ್ಲಿ ಭೇಟಿ ಮಾಡಿ, ಅವ್ರು ಇದು ಮಾಡ್ತಾರೆ ನೋಡಿ. ಇದು ಮಾದರಿ ಹುಳು ಸಾಕಾಣಿಕೆ ಮನೆ. ಇದು ಒಂದೂವರೆಯಿಂದ ಎರಡು ಎಕರೆ ರೇಷ್ಮೆ ತೋಟ ಇದ್ದು ಎರಡು ತಂಡದಲ್ಲಿ ನಾವು ಹುಳು ಸಾಕಾಣಿಕೆ ಮಾಡ್ತೀವಿ ಅಂದರೆ ಈ ಥರದ್ದು ಇಪ್ಪತ್ತೊಂದು ಅಥವಾ ಇಪ್ಪತ್ತ್ಮೂರು ಅಡಿ ಅಗಲ ಇರಬೇಕು. ಐವತ್ತೈದು ಐವತ್ತೊಂದು ಅಡಿ ಐವತ್ತ್ಮೂರು ಅಡಿಗಿಂತ ಹೆಚ್ಚು ಉದ್ದ ಇರೋಂಥ ಮೂರು ಹಂತದ ಕಿಟಕಿಗಳಿರೋಂಥ ಮನೆಯೇ ನಿರ್ಮಾಣ ಮಾಡಬೇಕು. ಇದಕ್ಕೆ ನಮ್ಮ ಇಲಾಖೆಯಿಂದ ಮೂರು ಲಕ್ಷದ ಮೂವತ್ತೇಳುವರೆ ಸಾವಿರ ರೂಪಾಯಿ ಸಹಾಯಧನ ಇತರೆ ವರ್ಗದವ್ರಿಗೆ ಕೊಡ್ತೀವಿ. ಮೂರು ಅರವತ್ತು ಅಥವಾ ನಾಲ್ಕು ಲಕ್ಷದವರೆಗೂ ಎಸ್ ಸಿ ಎಸ್ ಟಿಗೆ ಸಹಾಯಧನ ಕೊಡ್ತೀವಿ ಈಗ. ಮತ್ತು ಬ್ಯಾಂಕಲ್ಲಿ ನಾವು ನಿಮ್ದು ಯಾವುದೇ ಸುಸ್ತಿ ಇಲ್ಲ ಅಂದರೆ ಇಲಾಖೆನವ್ರನ್ನ ಭೇಟಿ ಮಾಡಿದರೆ ಬ್ಯಾಂಕಲ್ಲಿ ಸಾಲ ಕೊಡಿಸಿ ನಿಮಗೆ ಹುಳು ಸಾಕಾಣಿಕೆ ಮನೆ ನಿರ್ಮಾಣ ಮಾಡಲಿಕ್ಕೆ ನಾವು ನಿಮಗೆಲ್ಲ ಮಾರ್ಗದರ್ಶನ ನೀಡ್ತೀವಿ.
ಹ್ಞೂ ಹ್ಞೂ ಹಾಂ ಸರ್. ಸರ್, ಈಗ ಮನೆ ಹುಳು ಸಾಕಾಣಿಕೆ ಮನೆಗಳ ಬಗ್ಗೆ ಮಾತಾಡ್ತಾ ಇದ್ರು ಈಗ. ಸೊ ಅದಕ್ಕೆ ಒಂದು ಪೂರಕವಾಗಿ ಪ್ರಶ್ನೆ ಕೇಳಬೇಕು ಅಂತಂದರೆ, ಈ ಸಾಮಾನ್ಯವಾಗಿ ಒಂದು ರೋಗ ಮತ್ತು ಕೀಟ ಬಾಧೆಗೆ ಒಳಗಾಗುವಂತಹ ಹುಳುಗಳು ರೇಷ್ಮೆ ಹುಳುಗಳು. ಈ ಒಂದು ಹುಳು ಸಾಕಾಣಿಕೆ ಮನೆಯನ್ನು ಸೋಂಕು ನಿವಾರಣೆ ಮಾಡಬೇಕು ಅಂತಂದರೆ ಯಾವ ಒಂದು ವಿಧಾನದಲ್ಲಿ ಹೇಗೆ ಮಾಡಬೇಕಾಗುತ್ತೆ?
ಹೌದು ಸರ್, ಹೌದು ಸರ್. ವಿಶೇಷವಾಗಿ ನಾವೀಗ ಮೂಲಭೂತವಾಗಿ ಈಗ ನಾವು ಈ ಹಿಂದೆ ನಾವು ಫಾರ್ಮಲಿನ್ ಅಥವಾ ಫಾರ್ಮಾಲ್ಡಿಹೈಡ್ ಅಂತ ಇದು ಮಾಡ್ತಾಯಿದ್ವಿ, ಅದು ಇವತ್ತಿಲ್ಲ.
ಹ್ಞೂ ಫಾರ್ಮಾಲಿನ್ ಫಾರ್ಮಾಲಿನ್ ಹೌದು.
ಎಲ್ಲ ಹುಳು ಸಾಕಾಣಿಕೆ it is a open type of disinfectant. Best disinfectant ಅಂದರೆ ಬ್ಲೀಚಿಂಗ್ ಪೌಡರ್.
ಹಾಂ ಹಾಂ
ಬ್ಲೀಚಿಂಗ್ ಪೌಡ್ರನ್ನ ಹೇಗೆ ಮಾಡಬೇಕು ಅಂದರೆ ಹುಳು ಸಾಕಾಣಿಕೆ ಮನೆಯೇ ಉದ್ದ ಅಗಲ ಎತ್ತರನ ನಾವು ಅಳತೆ ಮಾಡ್ಕೋಬೇಕು.
ಹ್ಞೂ
ಅಳತೆ ಮಾಡಿಕೊಂಡು ಬಹುಪಾಲು ನಾವು ರೈತರಿಗೆ, ಭಾಳ ಜನ ರೈತರಿಗೆ ಇವತ್ತು ಮಾಹಿತಿ ಇದೆ. ಆದರೆ ಹೊಸಬ್ರು ರೈತರು ಅಥವಾ ಯಾರಾದರೂ ಗೊತ್ತಿಲ್ಲ ಅಂದರೆ ಒಂದು ಚದರ ಮೀಟ್ರಿಗೆ ಉದ್ದ ಅಗಲ ಎತ್ತರ ಒಂದು ಚದರಕ್ಕೆ ಕನಿಷ್ಠ ನಾವು ಎರಡರಿಂದ ಮೂರು ಪರ್ಸೆಂಟು ಬ್ಲೀಚಿಂಗ್ ಪೌಡ್ರ್ ದ್ರಾವಣನ ಸಿಂಪಡಣೆ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಒಂದು ಒಂದೂವರೆಯಿಂದ ಎರಡು ಲೀಟ್ರ್ ತಯಾರು ಮಾಡಿದ್ದು.
ಹ್ಞೂ ಹ್ಞೂ
ಅದು ತಯಾರು ಮಾಡೋದು ಹೆಂಗೆ ಮಾಡಬೇಕು ಅಂದರೆ ಆ ಥರ ಡ್ರಮ್ಗಳಲ್ಲಿ ನೀರನ್ನು ತಗೋಬೇಕು.
ಓಕೆ. ಹ್ಞೂ
ಏನು ಮಾಡಬೇಕು, ಆ ಉದ್ದ ಅಗಲ ಎತ್ತರ ನೋಡಿಕೊಂಡು ಹನ್ನೆರಡು ಚದರ ಅಡಿ ಹನ್ನೆರಡು ಅಡಿ ಎತ್ತರದ ನಾರ್ಮಲ್ ಹೈಟ್ ಇರೋಂಥ ರೇರಿಂಗ್ ಹೌಸ್ಗೆ ಒಂದೂವರೆಯಿಂದ ಎರಡು ಲೀಟ್ರ್ ಬೇಕು.
ಹ್ಞೂ
ನಾವು ಒಂದು ನೂರು ಲೀಟ್ರ್ ನೀರಿಗೆ ಅಥವಾ ಹತ್ತು ಬಿಂದಿಗೆ ನೀರಿಗೆ ನಾವು ಏನಂತ ಕರಿತೀವಿ, ಮೂರು ಕೆ ಜಿ ಗುಣಮಟ್ಟದ ಬ್ಲೀಚಿಂಗ್ ಪೌಡ್ರು ಅಥವಾ ನಾಲ್ಕು K G maximum bleaching powder ಹಾಕಬೇಕು.
ಹ್ಞೂ ಹ್ಞೂ
ಒಂದು ಇನ್ನೂರೈವತ್ತರಿಂದ ಮುನ್ನೂರು ಗ್ರಾಮು ಸುಟ್ಟ ಸುಣ್ಣನ ಆಗ ಬಳಸಬೇಕು.
ಹ್ಞೂ
ಸಾಧ್ಯ ಆದಷ್ಟು ಒಂದು ಐವತ್ತು ಗ್ರಾಮು ಸರ್ಫ್ ಪೌಡರ್, ಸೋಪ್ ಪೌಡರ್ ಅಂತ ಹೇಳ್ತೀವಿ, ಅದನ್ನು ಮಿಶ್ರಣ ಮಾಡಿ ಆ ತಿಳಿನ ನಾವು ಸ್ಪ್ರೇ ಮಾಡಬೇಕು ಹುಳು ಸಾಕಾಣಿಕೆ ಮನೆಗೆ.
ಹ್ಞೂ
ಆದಷ್ಟು ಪವರ್ ಸ್ಪ್ರೇಯರ್ನ ಬಳಕೆ ಮಾಡಿ ಆ ಹುಳು ಸಾಕಾಣಿಕೆ ಮನೆಗೆ ಸ್ಪ್ರೇ ಮಾಡಿದ್ರೆ ಬೆಳೆ ಹುಳು ಚಾಕಿ ಹುಳ ತರೋದಕ್ಕಿಂತ ಮುಂಚಿತವಾಗಿ ಒಂದು ಸ್ಪ್ರೇ ಕೊಡಬೇಕು.
ಹ್ಞೂ ಹ್ಞೂ
ಬೆಳೆ ಕಟಾವು ಆದ ತಕ್ಷಣ ಇನ್ನೊಂದು ಸ್ಪ್ರೇ. ನಾವಲ್ಲಿ ಈಗ ಇವತ್ತು ವಾಣಿಜ್ಯವಾಗಿ ಭಾಳಷ್ಟು chlorine based disinfectant, phenol based ಬಂದಿದ್ದಾವೆ, ಅವನ್ನು ಬಳಕೆ ಮಾಡ್ಬೋದು.
ಮತ್ತೊಂದು ಕರೆ ಇದೆ ಸರ್, ಕನಕಪುರದಿಂದ ಪುಟ್ಟರಾಜು ಅನ್ನೋರು ಕರೆ ಮಾಡಿದ್ದಾರೆ, ಕರೆ ಸ್ವೀಕರಿಸೋಣ
ಯಾ
ಹಲೋ
ನಾವೀಗ. ಹಲೋ ಪುಟ್ಟರಾಜು ಅವರು, ನಮಸ್ತೆ.
ಸರ್, ನಮಸ್ತೆ ಸರ್.
ಕೇಳಿ ನಮ್ಮ ಪ್ರಶ್ನೆ ಕೇಳಿ.
ನಮಸ್ಕಾರ ಪುಟ್ಟರಾಜು, ಹೇಳಿ.
ಸರ್ ನಮಸ್ತೆ ಸರ್.
ನಮಸ್ಕಾರ ಪುಟ್ಟರಾಜು, ಹೇಳಿ.
ಸರ್ ನಾವು ನಾವು ರೇಷ್ಮೆ ಮೂರು ಮೂರು ಎಕರೆಗೆ ಹಾಕಿದ್ದೀವಿ.
ಹ್ಞೂ
ಓಕೆ
ಗಿಡದಿಂದ ಗಿಡಕ್ಕೆ ಮೂರು ಅಡಿ ಇದೆ, ಮಧ್ಯ ಪಾಟ ಆರು ಅಡಿ ಗ್ಯಾಪ್ ಬಿಟ್ಟಿದ್ದೀವಿ ಸರ್, ಜೋಡಿ ಸಾಲು ಮಾಡಿದ್ದೀವಿ.
ಹ್ಞೂ
ಓಕೆ.
ಈ ಕಳೆ ಬರುತ್ತೆ ಸರ್, ಬೆಳೆ ಬೆಳೆಗೂ ಉಳ್ತಾ ಇದ್ದೀವಿ. ಕೆಲವ್ರು ಅಂತಾರೆ ಉಳ್ಬಾರ್ದು, ಸೊಪ್ಪು ಬರಲ್ಲ, ಕುಂಠಿತ ಆಗುತ್ತೆ ಅಂತಾರೆ, ಅದು ಹೇಗೆ ಸರ್?
ಇಲ್ಲ, ಅದು ಈ ಹಿಂದೆ ತಮಗೆಲ್ಲ ಗೊತ್ತಿದೆ, ಮುಂಗಾರು ಬೆಳೆ ಶುರುವಾಗೋದಕ್ಕಿಂತ ಮುಂಚೆ ಯಾವುದೇ ಭೂಮಿನ ನಾವು ಉಳುಮೆ ಮಾಡಿ ಬಿಡ್ತಾಯಿದ್ದೀವಿ, ಮಾಗಿ ಉಳುಮೆ ಅಂತ ಕರಿತೀವಿ, ತಮಗೆಲ್ಲ ಗೊತ್ತು.
ಹೌದು ಹೌದು ಸರ್.
ಹಾಗೆ ಹೇಳುದು.
ಹಾಗೆ ಕೃಷಿನಲ್ಲಿ ನಾವು ಉಳುಮೆ ಮಾಡಿದಷ್ಟು ಯಾವತ್ತೂ ನಮಗೆ ಭೂಮಿಲಿರೋಂಥ ಕೀಟದ ಬಾಧೆಗಳಾಗ್ಬೋದು, ಬೇರೆ ಬೇರೆ ಎಕ್ಸ್ಪೋಸ್ ಆಗುತ್ತೆ, ಸೂರ್ಯಕ್ಕೆ ಹಾಳಾಗ್ತದೆ, ಸಾಯ್ತದೆ.
ಹಾಂ
ಮತ್ತು ಉಳುಮೆ ಮಾಡೋರು ಇವತ್ತು ದನ ಕರುಗಳಿಲ್ಲ, ಉಳುಮೆ ಮಾಡೋಕ್ಕೆ ಜನ ಇಲ್ಲ ಅನ್ನೋ ಕಾರಣಕ್ಕೆ ಇವತ್ತು ಬೇರೆ ಬೇರೆ ರೀತಿ ನಾವು ಮರಗಡ್ಡಿಗೆ ಹೋಗೋದು ಅಂಥದ್ದು ಉಳುಮೆ ಕಡಿಮೆ ಮಾಡ್ತೀವಿ.
ಹಾಂ ಹೌದು,
ಉಳುಮೆ ಮಾಡೋದ್ರಿಂದ ನಷ್ಟ ಏನಿಲ್ಲ, ತಪ್ಪಿಲ್ಲ, ದಯವಿಟ್ಟು ಉಳುಮೆ ಮಾಡ್ಬೋದು. ಆದರೆ ಹಾಂ
ಮಾಡ್ಬೋದಾ ಸರ್? ಸರ್ ಮರಗಡ್ಡಿ ಹಾಕಿದ್ದೀನಿ ಸರ್ ನಾನು, ಎತ್ತಡಿ ಎತ್ತಡಿಗೆ ಹಾಕಿದ್ದೀನಿ.
ಓಕೆ
ಅದು ಈಗ ಸೊಪ್ಪು ಬಂದಿದೆ ಅಲ್ಲಿಗೆ. ನೀವು ಹೇಳ್ದಂಗೆ ಆರು ತಿಂಗಳಿಗೆ ಇನ್ನೂ ಕಟ್ ಮಾಡಿಲ್ಲ, ಒಂದೇ ಕಡ್ಡಿ ಹಾಕಿದ್ದೀನಿ ಸರ್.
ಹ್ಞೂ
ಅದು ಒಂದು ಕಡ್ಡಿ ಬಿಟ್ಕೊಂಡು ಹೆಂಗೆ ಹೆಂಗೆ ಕಟ್ ಮಾಡೋದು ಸರ್, ಯಾವ ರೀತಿ ಸರ್?
ಮೊದಲನೇ ಕಟಾವು ಮಾಡಿದ ಮೇಲೆ ಮೂರರಿಂದ ನಾಲ್ಕು ರಂಬೆ ಮಾತ್ರ ಬಿಡಿ ಪುಟ್ಟರಾಜು. ಆ ನಂತರ ಎರಡನೇ ಸೊಪ್ಪು ಕಟಾವು ಆದಮೇಲೆ ಆ ನಾ ಆ ಕಟಾವು ಮಾಡಿದಾಗ ಒಂದು ಮೂರು ನಾಲ್ಕು ಕಣ್ಣು ಬಿಡಿ, ಅಂದರೆ ನಾಲ್ಕು ನಾಲ್ಕು ಹದಿನಾರು ಆಗುತ್ತೆ, ಅಲ್ಲಿಗೆ ಹದಿನಾರರಿಂದ ಹದಿನೆಂಟು ರಂಬೆ ಬರುತ್ತೆ ಎರಡನೇ ಬೆಳೆ ಕಟಾವು ಆದಮೇಲೆ.
ಹಾಂ ಹ್ಞೂ
ಅದೇ ರೀತಿ ಒಂದು ಬೆ ಒಂದೊಂದು ಬೆಳೆ ಆದಮೇಲೆ ಎರಡು ಮೂರು ಕಣ್ಣು ಜಾಸ್ತಿ ಬಿಟ್ಬಿಟ್ಟು ನೀವು ರೆಕ್ಕೆ ಥರ ಬರ್ತೈತೆ. ಬುಡ ಮಾತ್ರನ ನಾವು ಏಕಕಾಂಡ ಅಂತ ಕರಿತೀವಿ, ಮುಷ್ಟಿ ಥರನೇ ಇರಬೇಕು.
ಹಾಂ
ಹೀಗೆ ಈಗ ನಾವು ಈ ಹಿಂದೆ ಚಿತ್ರದಲ್ಲಿ ತೋರಿಸಿದ್ವಿ, ಆ ಆ ರೀತಿ ನಿರ್ವಹಣೆ ಮಾಡೋದು ಭಾಳ ಸೂಕ್ತ.
ಹ್ಞೂ ಎಷ್ಟು ವರ್ಷಕ್ಕೆ ಸರ್ ಕಟ್ ಮಾಡೋದು ಸರ್ ಅದು? ಹಾಂ
ಆಯಿತು,
ಹಾಂ ಸರಿ ಸರ್, ಆಯ್ತು ಸರ್.
ಓಕೆ,
ಪುಟ್ಟರಾಜ್ ಅವರಿಗೆ ಒಳ್ಳೆಯ ಒಂದು ಉತ್ತರ ನೀಡಿದೆ ಅಂತ ಹೇಳಿ ಭಾವಿಸ್ತಾ ಸರ್,
Thank you sir.
ಓ
ಈಗ ಒಂದು ಜಾಹೀರಾತು ಇದೆ ಸರ್, ಅದನ್ನು ವೀಕ್ಷಿಸಿ ಮತ್ತೆ ನಮ್ಮ ಚರ್ಚೆಯನ್ನು ಮುಂದುವರ್ಸೋಣ.
ಆಯ್ತು ಆಯ್ತು.
ನಮಸ್ಕಾರ ಬೆಂಗಳೂರು. ಆರೋಗ್ಯಕರ ಆಹಾರ, ಸಾವಯವ ಕೃಷಿ ಆಧಾರ, ಸುಸ್ಥಿರ ಕೃಷಿ, ನವೋದ್ಯಮ ಹಾಗೂ ಅವಕಾಶಗಳ ಮೂಲತಾಣ ಬೆಂಗಳೂರಿನಲ್ಲಿ ಅನಾವರಣಗೊಳ್ಳುತ್ತಿದೆ. ಬನ್ನಿ, ಅನ್ವೇಷಿಸಿ, ಅವಲೋಕಿಸಿ. ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ಸಾವಯವ ಮತ್ತು ಸಿರಿಧಾನ್ಯ ಎರಡ್ ಸಾವಿರದ ಇಪ್ಪತ್ತೈದು ಜನವರಿ ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದರಂದು ಅರಮನೆ ಮೈದಾನದ ತ್ರಿಪುರವಾಸಿನಿಯಲ್ಲಿ ದೇಸಿ ಬೀಜ ತಳಿಗಳ, ಸಿರಿಧಾನ್ಯ ಮತ್ತು ಮರೆತು ಹೋದ ಖಾದ್ಯಗಳ ವೈವಿಧ್ಯಮಯ ಮಳಿಗೆಗಳಲ್ಲಿ, ವಿಚಾರ ಸಂಕಿರಣಗಳಲ್ಲಿ ನೀವು ಪಾಲ್ಗೊಳ್ಳಿ. ಸಾವಯವ ಸ್ವಾಗತಿಸಿ, ಸಿರಿಧಾನ್ಯ ಆಸ್ವಾದಿಸಿ. ಇದು ಕರ್ನಾಟಕ ರಾಜ್ಯ ಕೃಷಿ ಇಲಾಖೆಯ ಪ್ರಕಟಣೆ.
ರೈತ ಬಾಂಧವರಿಗೆ ಮತ್ತೊಮ್ಮೆ ಕೃಷಿ ಇಲಾಖೆಯ ಪ್ರಾಯೋಜಿತ ಕಾರ್ಯಕ್ರಮ ಕೃಷಿ ದರ್ಶನ ನೇರ ಫೋನ್ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಗುಣಮಟ್ಟದ ರೇಷ್ಮೆ ಗೂಡು ಉತ್ಪಾದನೆಗೆ ಪ್ರಮುಖ ತಾಂತ್ರಿಕತೆಗಳ ಎಂಬ ವಿಷಯವನ್ನು ನಾವಿಲ್ಲಿ ಚರ್ಚೆ ಮಾಡ್ತಾ ಇದ್ದೀವಿ. ನಮ್ಮೊಡನೆ ನಮ್ಮ ಸ್ಟುಡಿಯೋದಲ್ಲಿ ಡಾಕ್ಟರ್ ವೈ ಕೆ ಬಾಲಕೃಷ್ಣಪ್ಪ, ನಿವೃತ್ತ ರೇಷ್ಮೆ ಉಪನಿರ್ದೇಶಕರು ಹಾಜರಿದ್ದಾರೆ. ಸರ್, ಈಗ ಮ ಸೋಂಕು ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ಈಗ ಸೋಂಕು ತಗುಲದ ಬಗ್ಗೆ ಮಾತಾಡೋದೇ ಆಗಿದ್ರೆ, ಸೊ ಈ ಒಂದು ರೇಷ್ಮೆ ಹುಳುವಿಗೆ ಯಾವ್ಯಾವ ರೋಗಗಳು ಬಾಧೆ ಒಳಗಾಗುತ್ತೆ ಸರ್?
ಸರ್, ಭಾಳ ಮುಖ್ಯವಾಗಿ ಈಗ ಚಳಿಗಾಲದಲ್ಲಿ ಸುಣ್ಕಟ್ಟು ರೋಗ ಅಂತ ಕರಿತೀವಿ, ಅದು ವೈಟ್ ಮಸ್ಕಾಡಿನ ಮುಖ್ಯವಾಗಿ.
ಹ್ಞೂ ಹ್ಞೂ ಹ್ಞೂ
ಆನಂತರನ ಸಪ್ಪೆ ರೋಗ, ಫ್ಲ್ಯಾಚರಿ ಡಿಸೀಸ್ ಕರಿತೀವಿ.
ಹ್ಞೂ ಹ್ಞೂ
ಆನಂತರನ ನಾವು ಮುಖ್ಯವಾಗಿ ಗಂಟು ರೋಗ ಇಲ್ಲಿ ಬರೋದಿಲ್ಲ, ಹಾಲು ತೊಂಡೆ ರೋಗ ಅಂತ ಕರಿತೀವಿ.
ಹ್ಞೂ ಹ್ಞೂ
ಇವು ಮೂರು ಪ್ರಮುಖವಾದ್ದು. ಗಂಟು ರೋಗನ ನಾವು ಬಿತ್ತನೆಯಲ್ಲೇ ಇದು ಮಾಡೋದ್ರಿಂದ ಗಂಟು ರೋಗ ವಾಣಿಜ್ಯ ಪ್ರದೇಶದಲ್ಲಿ ಬರೋದಿಲ್ಲ.
ಹ್ಞೂ ಹ್ಞೂ
ಆದರೆ ಹಿಪ್ಪನೇಳೆ ಕೀಟದ ಬಾಧೆಗಳು ಇಲ್ಲಿ ಸ್ಕ್ರೀನಲ್ಲಿ ತೋರಿಸ್ತಾ ಇದ್ದೀವಿ.
ಹ್ಞೂ
ಅದು ವಿಶೇಷವಾಗಿ ಈಗ ಚಳಿಗಾಲ ಆದ್ದರಿಂದ ಬೂದು ರೋಗ ಬರೋ ಸಾಧ್ಯತೆ ಇದೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ನಿಯಂತ್ರಣ ಮಾಡಬೇಕು ಅಂದರೆ ಅಲ್ಲಿ ನಾವು ಈಗಾಗಲೇ ಕಾರ್ಬನ್ ಡೈಸಿಯಮ್ ಬ್ಯಾವಿಸ್ಟೈನ್ ಸ್ಪ್ರೇ ಮಾಡಲಿಕ್ಕೆ ಹೇಳಿದ್ವಿ, ಅದನ್ನು ಬಳಕೆ ಮಾಡ್ಬೋದು.
ಹ್ಞೂ ಇವೆಲ್ಲ ಶಿಲೀಂಧ್ರ ರೋಗಗಳು.
ಶಿಲೀಂಧ್ರ ರೋಗಗಳು ಚಳಿಗಾಲದಲ್ಲಿ.
ಹ್ಞೂ
ಅದೇ ರೀತಿ ಹುಳು ಸಾಕಾಣಿಕೆ ಕೂಡ ವೈಟ್ ಮಸ್ಕಾಡಿನ್ ಅಥವಾ ಏನು ಸುಣ್ಕಟ್ಟು ಅಂತ ಹೇಳ್ತೀವಿ, ಅದು ಕೂಡ ಶಿಲೀಂಧ್ರ ರೋಗ.
ಹ್ಞೂ ಹ್ಞೂ ಹ್ಞೂ
ಅದನ್ನು ತಡೆಗಟ್ಟಬೇಕು ಅಂದರೆ ನಮ್ಮಲ್ಲಿ ಇವತ್ತು ಡೈಥೇನಿಯಂ ಫಾರ್ಟಿ ಫೈವ್ ಅಂತ ಒಂದು ಇದಿದೆ, ಅದನ್ನು ಬಳಸ್ಬೋದು.
ಹ್ಞೂ ಹ್ಞೂ
ಇಲ್ಲ ಅಂದರೆ ನಾವು ರೆಡಿ ರೆಕನರ್ ಥರನ ಸುರಕ್ಷಾ ಅಥವಾ ಏನು ನಮ್ಮ ಡಿಸ್ಇನ್ಫೆಕ್ಟೆಂಟು ವಿಜೇತ ಸಪ್ಲಿಮೆಂಟ್ ಅಂತ ಇದೆ, ಅದನ್ನು ಬಳಕೆ ಮಾಡ್ಬೋದು.
ಹ್ಞೂ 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 ಹ್ಞೂ
ಸೊ ಇವೆರಡೂ ಪ್ರಮುಖವಾಗಿ ವಾಣಿಜ್ಯವಾಗಿ ದೊರೀತಾ ಇರೋದ್ರಿಂದ ರೈತರು ನೇರವಾಗಿ ಅಲ್ಲಿ ಬಳಕೆ ಮಾಡೋದ್ರಿಂದ ಅದನ್ನು ಮುನ್ನೆಚ್ಚರಿಕೆ ಕ್ರಮವಾಗಿ ಇದು ಮಾಡ್ಬೋದು ಸರ್.
ಮಾಡು ಆಗುತ್ತೆ. ಹೌದು ಹೌದು. ಮತ್ತೊಂದು ಕರೆ ಇದೆ ಸರ್.
ಯಾ
ರಾಮು ಅನ್ನೋರು ಶಿರಾದಿಂದ ಕರೆ ಮಾಡ್ತಾ ಇದ್ದಾರೆ. ಹಲೋ ಹಲೋ
ಹಲೋ ಹಲೋ sir,
Ramu ಅವರೇ ನಮಸ್ತೆ,
ನಮಸ್ಕಾರ
ತಮ್ಮ ಪ್ರಶ್ನೆ ಕೇಳಿ.
ಸರ್. ನಮ್ಮ ಪ್ರಶ್ನೆ ಬಂದ್ಬಿಟ್ಟು, ಈ ಮುಂಗಾರಿಗೆ ನಾಟಿ ಮಾಡ್ಬೇಕು ರೇಷ್ಮೆ ಹೊಸದಾಗಿ ನಾವು.
ಹಾಂ ಹ್ಞೂ ಹ್ಞೂ
ಇವಾಗ ಅದನ್ನು ನಾವು ಶೆಡ್ಡಿಗೆ ಯಾವ ರೀತಿ ಎಷ್ಟು ಎಕರೆ ಇರಬೇಕು ನಮಗೆ, ಅವ್ರು ಎಷ್ಟು ಎಕರೆ ಸರ್ಕಾರದಿಂದ
ರ
ಉತ್ತರ ನೀಡ್ತಾರೆ ಸಾಹೇಬ್ರು ತಮಗೆ.
ರಜು, ಏನು ಹುಳು ಸಾಕಾಣಿಕೆ ಮನೆನಾ?
ಹಾಂ ಹೌದು ಸರ್.
ಹುಳು ಸಾಕಾಣಿಕೆ ಮನೆಯೇ ನಿರ್ಮಾಣ ಮಾಡ್ಬೇಕಾ ಹೊಸ್ದಾಗೆ?
ನಾವು ಹೊಸದಾಗಿ ಅಂದರೆ ನಾವಿನ್ನೂ ಹೊಸದಾಗಿ ನಾಟಿ ಮಾಡ್ಬೇಕು, ಹೊಸ ರೈತರು ನಾವು
ನಾಟಿ ಮಾಡಬೇಕು.
ಓಕೆ ಓಕೆ
ಹೊಸದಾಗಿ ರೇಷ್ಮೆ. ಆಮೇಲೆ ನಮಗೆ ಸಾಕಾಣಿಕೆ ಮಾಡೋಕ್ಕೆ ಶೆಡ್ಡಿಗೆ ಎಷ್ಟು ನೀವು ಎಷ್ಟು ಎಕರೆ ಇದ್ದರೆ ನೀವು ಕೊಡ್ತೀರಾ ಸಹಾಯಧನ?
ಸಹಾಯಧನ ಎಷ್ಟು ಎಕರೆ ಎಕರೆ
ಸಹಾಯ. ಈಗ ಕನಿಷ್ಠ ಒಂದು ಎಕರೆ ಇರಬೇಕು ರಾಮು. ಒಂದು ಎಕರೆ ಕನಿಷ್ಠ, ಅರ್ಧ ಎಕರೆ ಇದ್ರೂ ಬರುತ್ತೆ, ಬಟ್ ತುಂಬ ಚಿಕ್ಕದಾಗುತ್ತೆ, ಅಷ್ಟು ಆರ್ಥಿಕವಾಗಿ ಇದ್ದಿಲ್ಲ.
ಹಾಂ
ನಿಮ್ಗೆ ಅವಕಾಶ ಇದ್ದರೆ ಕನಿಷ್ಠ ಒಂದು ಎಕರೆ ಮಾಡಿ, ಎರಡು ಮೂರು ಎಕರೆವರೆಗೂ ಮಾಡ್ಬೋದು.
ಹಾಂ ಹಾಂ
ಒಂದು ಎಕರೆ ಇದ್ದರೆ ನಾವು ಹುಳು ಸಾಕಾಣಿಕೆ ಮನೆ ಇಪ್ಪತ್ತಡಿ ಅಗಲ, ಅಂದರೆ ಇಪ್ಪತ್ತರಿಂದ ಇಪ್ಪತ್ತೊಂದು ಅಥವಾ ಇಪ್ಪತ್ತ್ಮೂರು ಅಡಿ ಅಗಲ, ಅದಕ್ಕಿಂತ ಜಾಸ್ತಿ ಅಗಲ ಹೋಗಬೇಡಿ.
ಹಾಂ ಹಾಂ ಹಾಂ
ಉದ್ದ ಮೂವತ್ತ್ಮೂರು ಮೂವತ್ತೈದು ಅಡಿ ಹೋಗಲಿ.
ಸರಿ,
ಅಲ್ಲಿಗೆ ಒಂದು ಎಕರೆ ಹಿಪ್ಪನೇಳೆ ಸೊಪ್ಪಿನಲ್ಲಿ ಹುಳು ಸಾಕಾಣಿಕೆ ಮಾಡ್ಬೋದು.
ಓಕೆ
ಆವ್ರೇಜು ಇನ್ನೂರಿಂದ ಇನ್ನೂರ ಇಪ್ಪತ್ತೈದು ಮಟ್ಟ ನಾವು ಹುಳು ಸಾಕಾಣಿಕೆ ಮಾಡ್ಬೋದು.
ಓಕೆ. ಅದು ಒಂದು ಒಬ್ಬರೇ ಹೆಸ್ರಿಗೆ ಇರ್ಬೇಕಾ ರೈತರ ಪಹಣಿ ಅದು?
ಸರಿ
ಹಾಂ, ಓ ಅಲ್ಲ, ಜಂಟಿ ಇದ್ರೂ ಕೊಡ್ತೀವಿ. ನಾ ಒಪ್ಪಿಗೆ
ಒಪ್ಪಿಗೆ ಪತ್ರ ಬೇಕು.
ಹೌದಾ
ಸಹಮತ ಇರಬೇಕು, ಒಪ್ಪಿಗೆ ಪತ್ರಕ್ಕೆ ಅವರು ಸೈನ್ ಹಾಕಿ ಕೊಡಬೇಕು, ಬೇರೆ ಸಹೋದರರು ಅಥವಾ ಯಾರ ಹೆಸರು ಜಂಟಿ ಇದೆ ಅವರು.
ಹೌದಾ
ಹೌದು ಸರಿ,
Okay okay, thank you sir, thank you very much.
okay.
ಧನ್ಯವಾದಗಳು ಸರ್. ಸರ್, ಈಗ ಈ ಒಂದು ಈ ಹುಳು ಸಾಕಾಣಿಕೆಯಲ್ಲಿ ಯಾವ ಯಾವ ಪದ್ಧತಿಗಳಿದೆ ಸರ್?
ಹುಳು ಸಾಕಾಣಿಕೆ ವಿಶೇಷವಾಗಿ ಈಗ ನಮ್ಮ ಮೂಲಭೂತವಾಗಿ ಟ್ರೆಡಿಷನಲ್ ಏನು ಸಾಂಪ್ರದಾಯಿಕ ಪದ್ಧತಿ ಅಂದರೆ ತಟ್ಟೆಯಲ್ಲಿ ಹುಳು ಸಾಕಾಣಂಥ ಪದ್ಧ ಸಾಕಾಣಿಕೆ ಪದ್ಧತಿ ಇತ್ತು. ಬಹುಪಾಲು ಇವತ್ತು ರಾಜ್ಯದಲ್ಲಿ ನೂರಕ್ಕೆ ತೊಂಬತ್ತು ಭಾಗ ಹುಳು ಸಾಕಣೆ ಮನೆ ಪ್ರತ್ಯೇಕವಾಗಿರೋರು ಸ್ವ ಪ್ರತ್ಯೇಕ ಒಂದು ಪ್ರವೇಶ ಕೊಠಡಿನಲ್ಲೂ ಕೂಡ ರೆಂಬೆ ಪದ್ಧತಿನೇ ಬಂದಿದೆ.
ಹ್ಞೂ ಹ್ಞೂ
ಈಗ ತಟ್ಟೆ ಪದ್ಧತಿ ಮತ್ತು ರೆಂಬೆ ಪದ್ಧತಿ. ತಟ್ಟೆ ಪದ್ಧತಿಯಲ್ಲಿ ಕಡಿಮೆ ಸ್ಥಳಾವಕಾಶದಲ್ಲೂ ಹುಳು ಸಾಕಾಣಿಕೆ ಮಾಡ್ಬೋದು.
ಹ್ಞೂ
ಆದರೆ ಸೊಪ್ಪನ್ನ ಕ ಎಲೆ ಬಿಡಿಸಿ ಕಟಾವು ಮಾಡಿ ಆ ಬೆಡ್ ತೆಗೆಯೋದು ಪ್ರತಿದಿನ ಹಾಸಿಗೆ ತೆಗೆಯೋಂಥದ್ದು ಕಷ್ಟ ಅಲ್ಲಿ ಲೇಬರ್ ಲೆಬೋರಿಯಸ್.
ಹ್ಞೂ ಹ್ಞೂ ಹ್ಞೂ
ಆದರೆ ಶೂಟ್ ರೇರಿಂಗಲ್ಲಿ ಒಂದು ಲೇಬರ್ ಕಡಿಮೆ ಆಗುತ್ತೆ, ಸೊಪ್ಪು ಬಾಡೋದಿಲ್ಲ, ನಾವು ರಂಬೆನೇ ಕೊಡ್ಬೋದು, ಸೊಪ್ಪು ವೇಸ್ಟ್ ಆಗಲ್ಲ, ಇಲ್ಲಿ ಉಳಿತಾಯ ಆಗುತ್ತೆ.
ಹ್ಞೂ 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 ಹೌದು. ಹ್ಞೂ ಹ್ಞೂ ಹೌದು,
ಶೇಕಡ ನಲವತ್ತು ಪರ್ಸೆಂಟ್ವರೆಗೂ ನಾವು ಸೊಪ್ಪು ಉಳಿಸ್ಬೋದು ಅಂತ ಒಂದು ಅಂದಾಜಿದೆ.
ಹಾಳಾಗೋದಿಲ್ಲ. ಹ್ಞೂ ಹ್ಞೂ
ಅದೇ ಥರ ಕಾರ್ಮಿಕರು ಉಳಿತಾಯ ಆಗುತ್ತೆ.
ಹ್ಞೂ ಹ್ಞೂ
ಸೊ ದಿನಕ್ಕೆ ಎರಡೇ ಮೇವು ಸಾಕಾಗುತ್ತೆ ಬುಡಕ್ಕೆ ರಂಬೆನೇ ಕಟಾವು ಮಾಡಿಕೊಡೋದ್ರಿಂದ.
ಹ್ಞೂ ಹ್ಞೂ
ಅದರಿಂದ ಇವತ್ತು ವೈಜ್ಞಾನಿಕವಾಗಿ ಶಿಫಾರಸು ಮಾಡೋದು ಮತ್ತು ಭಾಳ ಜನ ರೈತರು ಬಳಸ್ತಾ ಇರೋದು ರಂಬೆ ಪದ್ಧತಿನಲ್ಲಿ ಹುಳು ಸಾಕಾಣಿಕೆ.
ಮಾಡ್ತಾರೆ. ಈ ಚಂದ್ರಿಕೆಗಳು ನಾವೇನು ಬಳಕೆ ಮಾಡ್ತೀವಿ ಈ ಹುಳು ಸಾಕಾಣಿಕೆಯಲ್ಲಿ, ಇದರಲ್ಲಿ ಬೇರೆ ಬೇರೆ ವಿಧಗಳು ಏನಾದ್ರು ಇದ್ದಾವ?
ಆ ಚಂದ್ರಿಕೆ ಮೂರು ಥರ ಇದೆ ಸರ್.
ಹಾಂ ಹಾಂ,
ಒಂದು ಬಿದಿರಿನ ಚಂದ್ರಿಕೆ, ಈ ಹಿಂದೆ ಇದ್ದಂಥ ಸಾಂಪ್ರದಾಯಿಕ ಇದು ನಮ್ಮ ಮೈಸೂರು ಅಥವಾ ಇಡೀ ದೇಶದ ಇದು ಪ್ರಚಲಿತವಾದ್ದು ಬಿಂದ್ರ ಬಿದಿರಿನ ಚಂದ್ರಿಕೆ.
ಸಾಂಪ್ರದಾಯಿಕವಾಗಿ ಪದ್ಧತಿ. ಹೌದು,
ಅದು ಮಿಶ್ರತಳಿ ಗೂಡು ಅಥವಾ ನಾಟಿ ಗೂಡು ಮೂಲತಃ ನಮ್ಮ ಬಿತ್ತನೆ ಮತ್ತು ಮಿಶ್ರತಳಿ ಗೂಡನ್ನು ರೈತರು ಹೆಚ್ಚು ಅದನ್ನು ಬಳಸ್ತಾರೆ.
ಬಳಸ್ತಾ ಇದ್ದಾರೆ.
ಇವತ್ತು ಹೆಚ್ಚು ವಾಣಿಜ್ಯವಾಗಿ ಬಯೋಲ್ಟೈನ್ ಗೂಡು ಉತ್ಪಾದನೆ ಜಾಸ್ತಿ ಆಗಿರೋದ್ರಿಂದ ಬಹುಪಾಲು ಶೇಕಡ ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್ಗಿಂತ ಹೆಚ್ಚು ಬಯೋಲ್ಟೈನ್ ರೈತರು ಮಾಡ್ತಾ ಇರೋದು.
ಹ್ಞೂ ಹ್ಞೂ
ಇವತ್ತು ಪ್ಲಾಸ್ಟಿಕ್ ಮೌಂಟಿ ಸೆಲ್ಫ್ ಮೌಂಟಿಂಗ್ ಅಂತ ಕರಿತೀವಿ.
ಹ್ಞೂ ಹ್ಞೂ
ಏನು ದಡೆ ಶೂ ಟ್ರೈನಿಂಗ್ ಮಾಡುವಾಗ ಅಲ್ಲೇ ಹುಳ ಒಂದು ಐದರಿಂದ ಹತ್ತು ಪರ್ಸೆಂಟ್ ಹಣ್ಣಾಗೋವರೆಗೂ ಸ್ಯಾಂಪಲ್ನ ತೆಗೆದು ಒಂದು ಎರಡು ಚಂದ್ರಿಕೆಗೆ ಸಪ್ರೇಟು ಬಿಟ್ಟು ಆಮೇಲೆ ಪ್ಲಾಸ್ಟಿಕ್ ಮೌಂಟೇಜ್ನ ಚಂದ್ರಿಕೆನ ಅದ್ರ ಮೇಲೆ ಹಾಸ ಅಂಥದ್ದು.
ಹ್ಞೂ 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 ಹ್ಞೂ
ಹಾಸದ ಮುಂಚೆ ಮ ಸಾಧ್ಯ ಆದರೆ ಒಂದು ಬೆಡ್ ನೆಟ್ ಅಂತ ಬರುತ್ತೆ, ಅದನ್ನು ಹಾಸ್ಬಿಟ್ಟು ಅಥವಾ ಎರಡು ದಾರನ ಹಾಕ್ಬಿಟ್ಟು ಈ ಹುಲ್ಲಿನ ರೋಪ ಏನು ಪೆಂಡಿ ಕಟ್ತೀವಲ್ಲ ಆ ಥರ ಎರಡು ದಾರನ ಅಥವಾ ವೈರ್ ಹಾಕಿ ಅದ್ರ ಮೇಲೆ ಪ್ಲಾಸ್ಟಿಕ್ ಚಂದ್ರಿಕೆ ಹಾಕ್ಬಿಟ್ಟು ಹಾಸಿದ್ರೆ ಆ ಹುಳ ಗೂಡು ಕಟ್ತವೆ.
ಹ್ಞೂ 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 ಮಾಡ್ತಾರೆ. ಸರಿ ಸರ್.
ಐದು ಅಥವಾ ಆರನೇ ದಿನ ಆ ದಾರ ಹಾಗೆ ಎತ್ಬಿಟ್ಟು ಮೇಲೆ ಕಟ್ಬೋದು. ಆ ಗೂಡು ಆ ಹಾಸಿಗೆನಲ್ಲಿ ಇರೋಂಥ ಸೊಪ್ಪು ಶೈತ್ಯಾಂಶ ಇರುತ್ತೆ ಜಾಸ್ತಿ, ಆ ಶೈತ್ಯಾಂಶದ ಗೂಡು ಆ ಗಟ್ಟಿ ಆಗುತ್ತೆ ಮೇಲ್ಗಡೆ ಎತ್ತಿ ಇದು ಮಾಡಿದ್ರೆ. ಅದರಲ್ಲೂ ಮಳೆಗಾಲದಲ್ಲಿ ವಿಶೇಷವಾಗಿ ಅದು ಹೆಚ್ಚು ಸೂಕ್ತ. ಅದು ಬಿಟ್ಟರೆ ರೋಟ್ರಿ ಚಂದ್ರಿಕೆ. ರೋ
ಮತ್ತೊಂದು ಚ ಕರೆ ಇದೆ ಸರ್, ಅದನ್ನು ಮತ್ತೆ ಚರ್ಚೆ ಮುಂದುವರಿಸೋಣ.
ಓಕೆ
ಮಧು ಅನ್ನೋರು ತಿಪಟೂರಿನಿಂದ ಕರೆ ಮಾಡಿದ್ದಾರೆ.
ತಾಂತ್ರಿಕ ಹಾಂ ಚಂದ್ರಿಕೆ ಬಗ್ಗೆ ತಾವು ಮಾತಾಡ್ತಾ ಇದ್ವಿ, ಹೇಳಿ ಸರ್, ಮುಂದುವರಿಸಿ ಚಂದ್ರಿಕೆ.
ಹಾಂ, ಅದು ಪ್ಲಾಸ್ಟಿಕ್ ಚಂದ್ರಿಕೆನೇ ಭಾಳ ಜನ ಬಳಸ್ತಾ ಇದ್ದಾರೆ ಈಗ ಇಲ್ಲಿ ಚಿತ್ರದಲ್ಲಿ ನೋಡಿದಂಥ ಅದು ಹೆಚ್ಚು ಜನ. ಯಾಕೆಂದರೆ ಇದರಲ್ಲಿ ಒಂದು ಕಾರ್ಮಿಕರ ಉಳಿತಾಯ ಆಗುತ್ತೆ, ಮತ್ತು ಗುಣಮಟ್ಟದ ಗೂಡು ಬರುತ್ತೆ.
ಹ್ಞೂ
ಬಿದಿರಿನ ಚಂದ್ರಿಕೆಗೆ ಹೋಲಿಸಿದ್ರೆ ಅಲ್ಲಿ ಲಾಸ್ ಜಾಸ್ತಿ ಆಗೋದಿಲ್ಲ, ಇದರಲ್ಲಿ ಒಳ್ಳೆ ರೀಲಬಿಲಿಟಿ ಬರುತ್ತೆ, ನೂಲು ಬಿಚ್ಚಾಣಿಕೆದಾರರಿಗೂ ಅದರ ಅಂತ ಲಾಭ ಜಾಸ್ತಿ ಆಗುತ್ತೆ, ರೈತನಿಗೆ ಒಳ್ಳೆ ರೇಟ್ ಸಿಗ್ತದೆ.
ಹ್ಞೂ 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 ಹೌದು.
ಅದು ಬಿಟ್ಟು the best ಅಂತ ಅಂತಂದರೆ ಬಯೋಟೈನ್ ಗೂಡಿಗೆ ಬಿ ದ್ವಿತಳಿ ಸಂಕರಣ ತಳಿ ಸಾಕಾಣಿಕೆ ರೋಟ್ರಿ ಚಂದ್ರಿಕೆ ಅವಕಾಶ ಇದ್ದರೆ ಅದು ಬೆಸ್ಟ್ ಅಲ್ಟಿಮೇಟ್ ಟೆಕ್ನಾಲಜಿ ಇವತ್ತು ಬಯೋಟೈನ್ ಸೆರಿಕಲ್ಚರ್ಗೆ.
ಹ್ಞೂ ಹ್ಞೂ
ಈ ರೋಟ್ರಿ ಚಂದ್ರಿಕೆನೇ ನಾವು ಬಳಕೆ ಮಾಡೋದ್ರಿಂದ ನಾವು ಗುಣಮಟ್ಟದ ಗೂಡು the best quality ಗೂಡು ಬರುತ್ತೆ. ಯಾಕೆಂದರೆ ಅಲ್ಲಿ ಒಂದು ರಂಧ್ರದಲ್ಲಿ ಒಂದೇ ಗೂಡು ಇರುತ್ತೆ, ಅಲ್ಲಿ ಯೂರಿನೇಷನ್ ಆಗೋದಿಲ್ಲ, ಅಲ್ಲಿ ಡಬಲ್ ಗೂಡು ಬರೋದಿಲ್ಲ.
ಹ್ಞೂ ಹ್ಞೂ ಓಕೆ.
ನಮಗೆ ಕಳಪೆ ಗೂಡಿನ ಗುಣಮಟ್ಟ ಗೂಡುಗಳ ಸಂಖ್ಯೆ ಭಾಳ ಕಡಿಮೆ ಇರುತ್ತೆ.
ಹ್ಞೂ ಮತ್ತೊಂದು ಕರೆ ಇದೆ ಸರ್, ಪ್ರಸನ್ನ ಕುಮಾರ್ ಅಂತ ಹೇಳಿ ತಿಪಟೂರಿಂದ ಕರೆ ಮಾಡಿದ್ದಾರೆ.
ಪ್ಲೀಸ್
ಹಲೋ,
ಸರ್ ನಮಸ್ತೆ.
ನಮಸ್ತೆ ಪ್ರಸನ್ನ ಕುಮಾರ್ ಅವರು, ತಮ್ಮ ಪ್ರಶ್ನೆ ಕೇಳಿ.
ಸರ್ ನಮಸ್ತೆ ಸರ್, ನಾವು ಪ್ರಸನ್ನ ಕುಮಾರ್ ಅಂತ ಎಡಗಳ್ಳಿ ತಿಪಟೂರಿಂದ.
ನಮ್ಮ ಹಾಂ ಪ್ರಸನ್ನ ಹೇಳಿ.
ಗೊತ್ತಾಯ್ತು ಸರ್, ಭವ್ಯ ಪ್ರಸನ್ನ ಕುಮಾರ್.
ಏ ಗೊತ್ತಾಯ್ತು, ಎಡಗರಳ್ಳಿ.
ಹೌದು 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 ಸರ್.
ಹಾಂ ಹೇಳಿ ಹೇಳಿ.
ಕೇಳಿ ತಮ್ಮ ಪ್ರಶ್ನೆ.
ಸರ್ ಏನಿಲ್ಲ, ಎಲ್ಲ ಸರಿ.
ಹ್ಞೂ
ಅದು ಒಂದು ರೋಗದ್ದೊಂದು ಸಮಸ್ಯೆ ಆದರೆ
ಹ್ಞೂ
ಹಾಂ,
ಊಜಿ ಕಂಟ್ರೋಲ್ ಮಾಡೋದೇ ಒಂದು ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆಲ್ಲ ಸರ್, ಏನು ಮಾಡೋದು?
ಊಜಿ ನೊಣ.
ಊಜಿ ಊಜಿಗೆ ಮೂರು ಪರ್ಯಾಯ.
ಹೌದು ಹೌದು
ನೀವೆಲ್ಲ ಹಳೆ ರೈತರಿದ್ದೀರಿ ನಿಮ್ಮೂರಿನಲ್ಲಿ, ನಿಮ್ಮ ತಾಲೂಕಿನಲ್ಲೂ.
ಹೌದು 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 ಸರ್.
ನಾವು ಇಪ್ಪತ್ತೈದು ವರ್ಷದ ಹಿಂದೆನೇ ನಿಮಗೆ ಊಜಿ ಪ್ಯಾರಾಸೈಟ್ ಜೈವಿಕ ನಿಯಂತ್ರಣ ಪಾಠ ಮಾಡಿದ್ದೀವಿ, ತಂದುಬಿಟ್ಟಿದ್ದೀವಿ.
ಹಾಂ ಸರ್.
ನೊಸಲೆನ್ಸ್ ಥೈಮಸ್ ಅಂತ ಎನ್ ಟಿ ಸಿಗುತ್ತಾ ಐತೆ, ಮೈಸೂರು ಇನ್ಸ್ಟಿಟ್ಯೂಟಲ್ಲಿ ಸಿಗ್ತಾ ಐತೆ, ಬೆಂಗಳೂರಲ್ಲಿ ಸಿಗ್ತಾ ಐತೆ.
ಹಾಂ ಸರ್.
ದಯವಿಟ್ಟು ನಮ್ಮ ಇಲಾಖೆ ಸಂಪರ್ಕ ಮಾಡಿ ಅದು ತರಿಸಿ ಬಳಕೆ ಮಾಡಿ, ಅದಕ್ಕೆ ಹೆಚ್ಚು ಇದು ಮಾಡೋಂಗಿಲ್ಲ.
ಹಾಂ
ಬಟ್ ಏನಪ್ಪ ಅಂದರೆ ನಿಮ್ಮೂರಿನ ಸುತ್ತಮುತ್ತ ರೇಷ್ಮೆ ಬೆಳೆಗಾರರು ಎಲ್ಲರೂ ಏಕಕಾಲದಲ್ಲಿ ಊಜಿ ನಿಯಂತ್ರಣ ಒಂದು ಬೆಳೆ ಮಾಡಿದ್ರೆ ಎರಡನೇ ಬೆಳೆಗೆ ಅವು ಮೆಗಟ್ ಬರೋದಿಲ್ಲ.
ಹಾಂ ಹಾಂ
ಆ ಮೆಗಟ್ ಬರದೇ ಇರೋ ರೀತಿಯಲ್ಲಿ ನಾವು ಅವನ್ನ ನಾಶ ಮಾಡಬೇಕು.
ಹಾಂ ಸರ್.
ಒಂದು ನೈಲಾನ್ ಎಂಟು ಭೌತಿಕವಾಗಿ ಉಪಯೋಗ ನಿಯಂತ್ರಣ ಮಾಡೋವಂಥದ್ದು, ಇಲ್ಲ ಊಜಿ ಟ್ರ್ಯಾಪ್ಸ್ ಅಥವಾ ನಮ್ಮ ಇದೇನು ಆಸಿಫರ್ ಅಂತ ಬರುತ್ತೆ, ಅದನ್ನು ಬಳಕೆ ಮಾಡಿ ಆ ಊಜಿ ನೊಣ ಬಿದ್ದು ಸಾಯೋ ರೀತಿಯಲ್ಲಿ ಕಿಟಕಿ ಬಾಗಿಲುಗಳ ಹತ್ರ ಬಿಳಿ ವೈಟ್ ಕಲರ್ ಯಾವುದನ್ನ ಪ್ಲೇಟ್ಸಲ್ಲಿ ಹಾಕಿಟ್ರೆ ಅದರಲ್ಲಿ ರತ್ನೀರ್ ಥರ ಬಣ್ಣ ಬರುತ್ತೆ, ನಿಮಗೆಲ್ಲ ಗೊತ್ತಿದೆ.
ಹಾಂ ಹಾಂ ಹಾಂ
ಅದರಲ್ಲಿ ಊಜಿ ನೊಣ ಬಿದ್ದು ಸತ್ತೋಗುತ್ತೆ.
ಹಾಂ ಹಾಂ
ಅದು ಒಂದು ಬೆಳೆ ನೀವು ನಿಯಂತ್ರಣ ಮಾಡಿದರೆ, ಇಲ್ಲ ಅದಾದ ತಕ್ಷಣ ಜೈವಿಕ ಎನ್ ಟಿ ತಗೊಂಬಂದು ಬಿಟ್ಟರೆ ಆ ಊಜಿ ಪ್ಯಾರಾಸೈಟು ಎಲ್ಲೇ ಮಣ್ಣಲ್ಲಿ ಇಕ್ಕಿಯಲ್ಲಿದ್ದರೂ ಹೋಗಿ ಅವನ್ನು ಸಾಯಿಸುತ್ತೆ.
ಹಾಂ ಸರ್.
ಸರಿ,
ಎರಡನೇ ಬೆಳೆಗೆ ಸಂಪೂರ್ಣ ನಿಯಂತ್ರಣ ಆಗುತ್ತೆ.
ಅಂದರೆ ಅದು ಪರತಂತ್ರ ಜೀವಿ, ಇದು ಒಂದು ಪರತಂತ್ರ ಜೀವಿ
ಹೌದು,
ಹ್ಞೂ
ಈ ಒಂದು ನೊಣಕ್ಕೆ.
ಬಟ್ ನೀವು ಒಬ್ಬರು ಮಾಡಿ ಅಕ್ಕಪಕ್ಕದ ನಾನು ಮಾಡದಿದ್ರೆ ಅದು ನಿಯಂತ್ರಣ ಆಗಲ್ಲ.
ಹಾಂ
ಹೌದು, ಅದೇ ಸಮಸ್ಯೆ ಸರ್, ಅಷ್ಟೇ, ಅದೇ ಬರ್ತಿರೋದು.
ಅದು ಒಂಥರ ನಾಲ್ಕೈದು ಬೆಳೆ ಪ್ರತಿ ವಾರಕ್ಕೊಮ್ಮೆ ನೀವು ಬೆಳೆಯಲ್ಲಿ ಹಣ್ಣು ಹಾಕ್ತಾಯಿದ್ರೆ
ಹೌದೌದು. ಹ್ಞೂ ಒಬ್ರು ಬೆಳೆ ಬಂದಿರುತ್ತೆ, ಒಬ್ರು ಬೆಳೆ ಆಗ್ತಾ ಇರ್ತಾರೆ.
ಹಾಂ ಹಾಂ ಸಾಧ್ಯವಾದಷ್ಟು ಒಂದೇ ಬ್ಯಾಚಲ್ಲಿ ಬೆಳೆ ಮಾಡಿದ್ರೆ ನಿಮಗೆ ಇವೆಲ್ಲ ನಿಯಂತ್ರಣ ಆಗುತ್ತೆ.
ಹಿಂಗಾದಾಗ ಹಾಂ ಸರ್.
ಆದರೂ ಬಿತ್ತನೆ ಗೂಡು ಮಾಡೋರು ಅದು ಬೆಳೆಯಲಿಕ್ಕೆ ಕಷ್ಟ ಆಗ್ತೈತೆ.
ಹ್ಞೂ ಹ್ಞೂ
ಈ ನಾನು ಹೇಳಿದ ರೀತಿಯಲ್ಲಿ ನಿಯಂತ್ರಣ ಮಾಡ್ಬೋದು.
ಸರಿ ಸರ್. ಈಗ ಒಂದು ಈ ಒಂದು ಎಷ್ಟನೇ ದಿನಕ್ಕೆ ಈ ಚಂದ್ರಿಕೆಯಿಂದ ಗೂಡುಗಳನ್ನು ಹೊರಗೆ ತೆಗಿ ತೆಗಿಬೇಕಾಗತ್ತೆ ನಾವು?
ಸಾಮಾನ್ಯವಾಗಿ ಮಿನಿಮಮ್ ಬೇಸಿಗೆ ಕಾಲದಲ್ಲಿ ಕನಿಷ್ಠ ಐದು ದಿನ ಚಂದ್ರಿಕೆಯಿಂದ ಗೂಡು ಬಿಡಿಸಬಾರ್ದು ಸರ್.
ಹ್ಞೂ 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 ಹ್ಞೂ
ಆರನೇ ದಿನ ಬಿಡಿಸಿ ಏಳನೇ ದಿನ ನಾವು ಪ್ಯೂಪ ಅಂತ ಕರಿತೀವಿ ಇಂಗ್ಲೀಷಲ್ಲಿ, Kannada ದಲ್ಲಿ ಕೋಶಾವಸ್ಥೆಗೆ ಹೋಗ್ಬೇಕು ಗೂಡು ಒಳಗಡೆ.
ಹ್ಞೂ ಹ್ಞೂ ಹೌದು.
ಅದು ಕೋಶಾವಸ್ಥೆಗೆ ಹೋದ್ಮೇಲೆ ಗೂಡನ್ನು ಬಿಡಿಸಿ ನಾವು ಸಡಿಲವಾದ ಗೂಡಿನಲ್ಲಿ ಆ ಬಿಡಿಸಿ ಆರಿಸ್ಬೇಕು.
ಹ್ಞೂ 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 ಹ್ಞೂ
ಅಲ್ಲಿ ಡಬಲ್ ಗೂಡಿದ್ದರೆ ಪ್ರತ್ಯೇಕ ಮಾಡಬೇಕು. ಫ್ಲಿಮ್ಸಿ ಅಥವಾ ಮೆಲ್ಟ್ ಆಗಿರೋಂಥ ಗೂಡು ಇದ್ದರೆ ಅದನ್ನು ತೆಗಿಬೇಕು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಯೂರಿನೇಟೆಡ್ ಅಂತ ಕರಿತೀವಿ, ಗಂಜು ಗೂಡು ಅಥವಾ ಉಚ್ಚ ಆದಂಥ ಗೂಡು, ಗಲೀಜಾದ ಕರೆ ಗೂಡುಗಳನ್ನ ತೆಗೆದು ಸಪ್ರೇಟಾಗಿ ಒಂದು ಕವರ್ಗೆ ಹಾಕಿ ಅಥವಾ ಒಂದು ಚೀಲದಲ್ಲಿ ಕೈ ಚೀಲದಲ್ಲಿ ತಗೊಂಬರ್ಬೇಕು.
ಹ್ಞೂ ಗೊತ್ತಾಯ್ತು. ಹಾಗೆ ಆ ಗೂಡನ್ನು ಸಪ್ರೇಟಾಗಿ ಇಡಬೇಕು. ಹೌದು. ಹ್ಞೂ ಹ್ಞೂ
ಇನ್ನು ಮಿಕ್ಕಿದ್ದ ಉತ್ತಮ ಎಲ್ಲ ಗುಣಮಟ್ಟದ ಗೂಡನ್ನು ಅವನ್ನ ಆದಷ್ಟು ಮೂವತ್ತರಿಂದ ನಲವತ್ತು ಕೆ ಜಿಗಿಂತ ಕಡಿಮೆ ಒಂದು ಸಡಿಲವಾದ ಗೋಣಿ ಚೀಲದಲ್ಲಿ ನಾವು ಪ್ಯಾಕ್ ಮಾಡ್ಕೊಂಡು ಅದನ್ನು ಲೂಸಾಗಿ ಕಟ್ಟಿ ಸಡಿಲವಾಗಿ ಕಟ್ಕೊಂಡು ಗಾಳಿ ಆಡಂತೆ ಆ ಗೂಡನ್ನು ಮಾರ್ಕೆಟ್ ಸಾಗಿಸ್ಬೇಕು.
ಹ್ಞೂ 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 ಮಾರುಕಟ್ಟೆಗೆ ಮಾರುಕಟ್ಟೆ ಮಾಡೋ ಸಾಗಿಸುವಂಥ ವಿಧಾನ ವಿಧಾನ ಹೌದು.
ಭಾಳ ಜನ ಮಾಡ್ತಾ ಇದ್ದಾರೆ. ಇನ್ನೂ ಕೆಲವರು ಅರುವತ್ತು ಎಪ್ಪತ್ತು ಕೆ ಜಿವರೆಗೂ ದೊಡ್ಡ ದೊಡ್ಡ ಚೀಲದಲ್ಲಿ ಮಾಡ್ತಾರೆ.
ಹೌದು
ಅದು ವೈಜ್ಞಾನಿಕವಾದ ತಪ್ಪು. ಅದು ಗೂಡು ಬಿಡಿಸುವಾಗ ಕಳಪೆ ಗೂಡನ್ನು ಅಲ್ಲಿ ಪ್ರತ್ಯೇಕ ಮಾಡೋದ್ರಿಂದ ಒಂದು ಗುಣಮಟ್ಟದ ಗೂಡು ಅವನು ರೀಲರ್ ಸಿಗುತ್ತೆ, ಅವನು ಒಳ್ಳೆ ರೇಟ್ ಕೊಡ್ತಾನೆ.
ಸರಿ. ಹ್ಞೂ ಕೊಡ್ತಾರೆ ಸರ್. ಅಂತಿಮವಾಗಿ ಒಂದು ನಿಮಿಷದ ಒಳಗಡೆ ತಾವು ಏನಾದರೂ ರೇಷ್ಮೆ ಬೆಳೆಗಾರರಿಗೆ ನಿಮ್ಮಿಂದ ಒಂದು ಸಂದೇಶದ ಮೂಲಕ ಏನಾದರೂ ಕಿವಿ ಮಾತು ಹೇಳಬೇಕು ಅಂತಂದರೆ ಏನು ಸಂದೇಶ ನೀಡೋದಕ್ಕೆ ಬಯಸ್ತೀರಾ ಸರ್ ತಾವು?
ಹೇಳಿ ಸರ್. ಸರ್, ವಿಶೇಷವಾಗಿ ರೈತರಿಗೆ, ಭಾಳ ಜನ ರೈತರಿಗೆ ನನ್ನ ಪರಿಚಯ ಇದೆ. ನಾನು ಎಲ್ಲ ಕಡೆ ಹೇಳೋದಿಷ್ಟೇ, ಭಾಳ ಜನ ರೈತರು ಈಗ ಈ ನಮ್ಮ ತುಮಕೂರು ಜಿಲ್ಲೆ ವಿಶೇಷವಾಗಿ ಒಂದು ಭಾಗ ಶೇಂಗಾ ಹಿಪ್ಪನೇಳೆ, ಇನ್ನೊಂದು ಭಾಗ ಅಡಿಕೆ ಮತ್ತು ತೆಂಗು, ತೆಂಗು ಮತ್ತು ಕಂಗು ಇರೋಂಥ ಪ್ರದೇಶ.
ಹ್ಞೂ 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 ಹ್ಞೂ
ಆದರೆ ಭಾಳ ಜನ ಯುವಕರು ಇವತ್ತು ಎರಡು ಮೂರು ತಂಡದಲ್ಲಿ ಬೆಂಗಳೂರಂಥ I T city ಬಿಟ್ಟು ಬಂದು ಕೃಷಿ ಮಾಡ್ತಾ ಇದ್ದಾರೆ ವೈಜ್ಞಾನಿಕವಾಗಿ.
ಹ್ಞೂ ಹ್ಞೂ
ಅವರು ಒಂದು ಎಕರೆಗೆ ಕನಿಷ್ಠ ಎಂಟುನೂರಿಂದ ಒಂದು ಸಾವಿರ ಕೆ ಜಿ ಗೂಡನ್ನು ಉತ್ಪಾದನೆ ಮಾಡೋಂಗೆ ನಮ್ಮ ತೋಟ ನಿರ್ವಹಣೆ ಮಾಡಬೇಕು, ಅದು ಲಾಭದಾಯಕ ಆಗುತ್ತೆ.
ಹ್ಞೂ ಓಕೆ.
ಎರಡನೇದು, ಎಲ್ಲ ಹೊಸ ತಾಂತ್ರಿಕತೆಗಳ ಇಲಾಖೆಯರು, ಅಧಿಕಾರಿಗಳು ಮತ್ತು ಪ್ರಗತಿಪರ ರೈತರನ್ನ, ವೈಜ್ಞಾನಿಗಳ ಮಾಹಿತಿನ ಪಡೆದು ಅವರು ವೈಜ್ಞಾನಿಕವಾಗಿ ರೇಷ್ಮೆ ಕೃಷಿ ಅವಲಂಬಿಸ್ಬೇಕು ಅಂತ ನಾನು ಕೇಳ್ಕೊಂತೀನಿ.
ಅವರು ರೇಷ್ಮೆ ಕೃಷಿಯನ್ನು ಮಾಡಬೇಕು ಮಾಡಬೇಕಾಗುತ್ತೆ ಸರಿ. ನೋಡಿದ್ರಲ್ಲ ರೈತ ಬಾಂಧವರೇ, ಸಮಗ್ರವಾಗಿ ಎಲ್ಲ ರೇಷ್ಮೆ ಒಂದು ಸಸಿ ನೆಡೋದ್ರಕ್ಕಿಂತ ಎಲ್ಲ ಒಂದು ಮಾರುಕಟ್ಟೆಯ ಒಂದು ಸಾಗ ಸಾಗಣೆ ನಾವು ಏನು ಮಾಡ್ತಿದ್ವಿ ಗೂಡುಗಳನ್ನು, ಅಲ್ಲಿವರೆಗೂ ಬಹಳ ಸೂಕ್ತವಾದ ಹಂತ ಹಂತವಾಗಿ ಉತ್ತರವನ್ನು ರೇಷ್ಮೆ ಬೆಳೆಗಾರರಿಗೆ ಕೊಟ್ಟಿದ್ದಾರೆ ಸರ್. Chandana Vahini ಯ ಪರವಾಗಿ, ಕೃಷಿ ಇಲಾಖೆಯ ಪರವಾಗಿ ಮತ್ತು ನನ್ನ ವೈಯಕ್ತಿಕ ನಿಮಗೆ ಧನ್ಯವಾದಗಳನ್ನು ಸಲ್ಲಿಸ್ತೀನಿ ಸರ್. ನಮಸ್ಕಾರ.
Thank you sir, ಧನ್ಯವಾದಗಳು ಸರ್.
ನಮಸ್ಕಾರ.